ಇದು ಲೈವ್ ಸ್ಟಾಕ್ ಸರ್. ಇದು ಲೈವ್ ಸ್ಟಾಕ್ ಇರೋದ್ರಿಂದ ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡೋದು ಬಹಳನೇ ಕಷ್ಟ ಇದೆ. ಈಗ ನಾವು ವರ್ಷಕ್ಕೆ 4 ಬ್ಯಾಚ್ ಮಾಡ್ತೀವಿ ಅಂತಂದ್ರೆ 2 ಬ್ಯಾಚ್ ನಮ್ಮಲ್ಲಿ ಪ್ಲಸ್ ಆದ್ರೆ 2 ಬ್ಯಾಚ್ ಮೈನಸ್ ಆಗೇ ಆಗುತ್ತೆ ಸರ್. ಅದು ಆ ಎಲ್ಲೆಲ್ಲ ಆಚೆ ಕೊಡ್ಕೊಂಡೋಗಿ ಮೇಯಿಸ್ತಿದ್ವಿ, ಅದಕ್ಕೆ ಲೇಬರ್ ಬೇಕಾಗೋದು, ಮತ್ತೆ ನಾವೇನ್ ಮೇಯಿಸ್ತಿದ್ವಿ ಆ ಕ್ವಾಂಟಿಟಿ ರೈಸ್ ಮಾಡ್ಕೊಳಕ್ ಆಗ್ತಾ ಇರ್ಲಿಲ್ಲ.
ಸರ್, ಈ ಎರಡು ತಳಿನೇ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದು ಏನ್ ರೀಸನ್ಗೆ ಸರ್ ಆಕ್ಚುಲಿ?
ಹೌದು ಸರ್. ಸರ್ ಈಗ ಏನಂತಂದ್ರೆ ಅದೇ ನಾನು ಹೇಳಿದ್ನಲ್ಲ, ಇಲ್ಲಿ ನಮ್ಮ ಲೋಕಲ್ ಭಾಗದಲ್ಲಿ ಬರೋ ಟಗರುಗಳು ನಾವಿಲ್ಲಿ ಏನಾದರೂ ಕೂಡಾಣಿಕೆಯಲ್ಲಿ ಏನಾದರೂ ತೂಕ ಬರೆಸ್ತೀವಿ ಅಂತಂದ್ರೆ ಆ ರೇಷಿಯೋ ನಮ್ಗೆ ಕಡಿಮೆ ಇತ್ತು ಸರ್. ಅಲ್ಲಿ ನಮ್ಗೀಗ ಅದು 2ರಿಂದ 3 ಕೆಜಿ ತೂಕ ಬಂದ್ರೆ ಈ ಮರಿಗಳು 5ರಿಂದ 8 ಕೆಜಿ ತೂಕ ಬರುತ್ತೆ ಸರ್. ಆ ಒಂದು ಡಿಫ್ರೆನ್ಸ್ ನೋಡ್ಕೊಂಡೆ ನಾನು ಈಗ ಹೊತ್ತಿಗೆ ಕರೆಕ್ಟಾಗಿ 10 ಕೆಜಿ ಪ್ಲಸ್ ಮರಿ ಇದೆ ಸರ್ ಇದು.
10 ಕೆಜಿ.
ಹೌದು, ಪ್ಲಸ್ ಮರಿ ಇದೆ. ಈಗ ನಾವು ಆ ಮರಿನಲ್ಲಿ ನಾವೇನ್ ನಿರೀಕ್ಷೆ 500 ರೂಪಾಯಿ ನಿರೀಕ್ಷೆ ಮಾಡ್ತಿದ್ವಿ, ಒಂದು ತಿಂಗಳಿಗೆ 500 ರೂಪಾಯಿ ಬರುತ್ತೆ ಅಂತ. ಇದನ್ನ ಸುಮ್ಮನೆ ಗೆಸ್ ಮಾಡಿದ್ರು ತಿಂಗಳಿಗೆ 2000ದಿಂದ 3000 ರೂಪಾಯಿ ನಮ್ಗೆ ತಿಂಗಳಿಗೆ ಲಾಭ ಇರುತ್ತೆ ಸರ್ ಇದ್ರ.
ನಮಸ್ಕಾರ ನನ್ನ ವೀಕ್ಷಕರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisragika Baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿವರೆಗೂ Naisragika Baduku ಚಾನೆಲ್ ನಲ್ಲಿ ನಾವು ಒಂದಷ್ಟು ತೋಟದ್ದು ಇಲ್ಲ ಒಂದಷ್ಟು ಸಾಧಕರ ಇಂಟರ್ವ್ಯೂ ಮಾಡ್ತಾ ಇದ್ದೆ. ಇವತ್ತು ನಾನು ಇಲ್ಲಿ ತುಮಕೂರು ಹತ್ರ ಬಂದಿದ್ದೀನಿ. ಇಲ್ಲೊಬ್ರು ಸರ್ ನಾನು ಪಣ ತೊಟ್ಟು ನಿಂತ್ರೆ ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಹೇಳಿದಾರ. ಇವ್ರು ಸಾಕಷ್ಟು ಒಂದಷ್ಟು ಥಾಟ್ಸ್ಗಳನ್ನ ಹಾಕೊಂಡು ಮತ್ತೆ ಯಾವ್ಯಾವ ತರ ಎಲ್ಲ ಸುಲಭವಾಗಿ ಕುರಿ ಸಾಕಾಣಿಕೆ ಮಾಡ್ಬೋದು ಅಂತ, ಕುರಿಗಿಂತ ನಾನು ಟಗರಲ್ಲಿ ಕೂಡ ಒಳ್ಳೆ ವರಮಾನ ಇದೆ ಅಂತ ಹೇಳ್ತಾ ಇದಾರೆ. ಬನ್ನಿ ಅವ್ರನ್ನ ಭೇಟಿ ಮಾಡೋಣ, ಮತ್ತೆ ಅವ್ರು ಯಾವ್ಯಾವ ರೀತಿ ಮಾಡ್ತಾ ಇದಾರೆ, ಮತ್ತೆ ಇದರಲ್ಲಿ ಸಾಕಾಣಿಕೆ ಜೊತೆಗೆ ಏನೇನೆಲ್ಲ ಆಗು ಹೋಗುಗಳಿದೆ ಅಂತ ಡೀಟೇಲ್ ಆಗಿ ಮಾತಾಡೋಣ. ದಯವಿಟ್ಟು ವಿಡಿಯೋ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್. ಸರ್ ನಮಸ್ತೆ ಸರ್, ನನ್ನ ಹೆಸರು ಚೇತನ್ ಕುಮಾರ್ ಅಂತ ಹೇಳ್ಬಿಟ್ಟು, ನಮ್ದು ಜೀವನ್ ಜನ್ವಿಥ ಫಾರ್ಮ್ ಹೌಸ್ ಅಂತ ಹೇಳಿ, ರಾಮಘಟ್ಟ ಗ್ರಾಮ, ಅಂದನಕೆರೆ ಹೋಬಳಿ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಡಿಸ್ಟಿಕ್ ಸರ್. ಸರ್ ನಾವು ಕಳೆದ 2021ರಿಂದ ಅಂದ್ರೆ ನೈಸರ್ಗಿಕ ಕೃಷಿ ಅಂದ್ರೆ ಸಮಗ್ರ ಕೃಷಿ ಮಾಡಬೇಕು ಅನ್ನೋ ಒಲವಿದ್ದಿದ್ರಿಂದ ನಾವು ಒಟ್ಟು ಈಗ ಒಂದು ತೋಟ ಮಾಡಬೇಕು ಅನ್ನೋ ಉದ್ದೇಶ ಇದ್ದಿದ್ರಿಂದ ಒಂದು ಜಮೀನ್ ತಗೊಂಡು ಈಗ ಅದಕ್ಕೆ ಪೂರಕವಾಗಿ ಗೊಬ್ಬರ ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಹೈನುಗಾರಿಕೆಗೆ ಬಂದ್ವಿ. ಸೊ ಅದ್ರ ಜೊತೆಗೆ ಈಗ ನಮ್ಮ ಮನೆ ಹತ್ರ 2 ಹಸು ಇತ್ತು. ಹಸು ಜೊತೆಗೆ ಈಗ ಏನಾದ್ರು ಮಾಡ್ಬೇಕಲ್ಲ ಅಂತೇಳಿ 10 ಮೇಕೆ ತಗೊಂಡು ಫಸ್ಟ್ ಎಲ್ಲ ಆಚೆಗೆಲ್ಲ ಓಡಿಸ್ಕೊಂಡು ಮೇಯಿಸ್ತಾ ಇದ್ವಿ ಆಚೆಗೆಲ್ಲ. ಬಟ್ ಈಗ ಸ್ವಲ್ಪ ಬಯಲು ಪ್ರದೇಶ ಕಡಿಮೆ ಆಗಿ ತೋಟ ಜಾಸ್ತಿ ಆಗ್ತಾ ಇರೋದ್ರಿಂದ ಎಲ್ಲ ಈಗ ತೋಟಗಾರಿಕಾ ಬೆಳೆಗಳಲ್ಲಿ ಹೆಂಗೆ ಅಂತಂದ್ರೆ ಈಗ ಮೇಕೆಗಳು ಹೋಗಿ ಫಸ್ಟ್ ಬಾಯಿ ಹಾಕದೆ ಆ ಥರದ್ದು ಮರಮೇವುಗಳಿಗೆ. ಹಾಗಾಗಿ ಅದನ್ನ ಮಂದಟ್ ಮಾಡ್ಕೊಂಡು ನಾವೇನಾದ್ರೂ ಶೆಡ್ಡಲ್ಲಿ ಏನಾದ್ರು ಮಾಡೋಣ ಅಂತೇಳಿ ಕೂಡಾಣಿಕೆ ಪದ್ಧತಿಯಲ್ಲಿ ಮೇಕೆ ಸಾಕೋದಕ್ಕೆ ಟ್ರೈ ಮಾಡಿದ್ವಿ. ಅದು ಸ್ವಲ್ಪ ಹಿಂಸೆ ಅನಿಸ್ತು, ಯಾಕಂದ್ರೆ ಮೇಕೆ ಬಯಲಡ್ಡಾಡ್ ಮೇಯ್ತಾ ಇರುತ್ತೆ, ಅದು ಒಂದೇ ತರದ ಮೇವನ್ನ ತಿಂತಾ ಇರಲ್ಲ. ಆ ಉದ್ದೇಶವಾಗಿ ನಾವು ಇನ್ನೇನಾದ್ರೂ ಬೇರೆ ಟ್ರೈ ಮಾಡೋಣ ಅಂತೇಳಿ ಕುರಿಗಳನ್ನ ಹಾಕೊಂಡ್ವಿ ಫಸ್ಟ್, ಹೆಣ್ಣುಗುರಿಗಳನ್ನ. ನಮ್ಮ ಭಾಗದಲ್ಲಿ ಕುರಿಗಳು ಅದು ಗ್ರೋತ್, ಅದು ಮರಿ ಹಾಕ್ತು, ಮರಿ ಹಾಕಿದಾಗ ಆ ಗ್ರೋತ್ ರೇಷಿಯೋ ನೋಡಿದ್ರೆ ಸ್ವಲ್ಪ ಯಾಕೆ ಕಂಪೇರ್ ಮಾಡಿದ್ರೆ ಅಷ್ಟು ಕಂಫರ್ಟ್ ಅನ್ನಿಸ್ಲಿಲ್ಲ. ಆ ಉದ್ದೇಶವಾಗಿ ಹಿಂಗೆ ಅಂದ್ರೆ ತಿಳಿದವ್ರನ್ನ ಸಜೆಸ್ಟ್ ಮಾಡಿ ಹಲವಾರು ಶೆಡ್ಗಳನ್ನ ತಿರ್ಗಾಡಿದಾಗ ಇವತ್ತು ಶೆಡ್ ನೋಡ್ತಾನೆ ಇರ್ತೀವಿ. ಆ ಥರ ಒಂದು ಅನುಭವ ಪಡ್ಕೊಂಡಾಗ ಕೆಂಗುರಿ ಮತ್ತೆ ಅಮೀನ್ಗಡಕ್ಕೆ ಈಗ ನಮ್ಮ ಏನು ಮಟ್ಟಕ್ಕೆ ಅಂದ್ರೆ ನಮ್ಮ ಒಂದು ಏನು ಆದಾಯಕ್ಕೆ ಅನುಗುಣವಾಗಿ ನಮ್ಮ ಇದಕ್ಕೆ ಸಿಗ್ತಾ ಇರೋ ಮರಿಗಳು ಇವು. ಬೇರೆಲ್ಲ ಡಾರ್ಪರ್ರು ಮತ್ತೆ ಬೇರೆ ಬೇರೆ ತಳಿಗಳೆಲ್ಲ ಇದ್ದಾವೆ, ಅವು ಸ್ವಲ್ಪ ಕಾಸ್ಟ್ಲಿ ಆಗ್ತವೆ ನಾವು ತಂದು ಮತ್ತೆ ಸಾಕಾಣಿಕೆ ಮಾಡಿ ಇದು ಮಾಡೋ ಅಷ್ಟೊತ್ತಿಗೆ. ಆ ಉದ್ದೇಶವಾಗಿ ಕೆಂಗುರಿ ಮತ್ತೆ ಅಮೀನ್ಗಡನ್ನ ಸಾಕಾಣಿಕೆ ಮಾಡ್ತಾ ಬರ್ತಾ ಇದೆ ಸರ್.
ಸರ್, ಈ ಎರಡು ತಳಿನೇ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದು ಏನ್ ರೀಸನ್ಗೆ ಸರ್ ಆಕ್ಚುಲಿ?
ಹೌದು ಸರ್. ಸರ್, ಈಗ ಏನಂತಂದ್ರೆ ಅದೇ ನಾನು ಹೇಳಿದ್ನಲ್ಲ, ಇಲ್ಲಿ ನಮ್ಮ ಲೋಕಲ್ ಭಾಗದಲ್ಲಿ ಬರೋ ಟಗರುಗಳು ನಾವಿಲ್ಲಿ ಏನಾದರೂ ಕೂಡಾಣಿಕೆಯಲ್ಲಿ ಏನಾದರೂ ತೂಕ ಬರೆಸ್ತೀವಿ ಅಂತಂದ್ರೆ ಆ ರೇಷಿಯೋ ನಮ್ಗೆ ಕಡಿಮೆ ಇತ್ತು ಸರ್. ಅಲ್ಲಿ ನಮ್ಗೀಗ ಅದು 2ರಿಂದ 3 ಕೆಜಿ ತೂಕ ಬಂದ್ರೆ ಈ ಮರಿಗಳು 5ರಿಂದ 8 ಕೆಜಿ ತೂಕ ಬರುತ್ತೆ ಸರ್. ಆ ಒಂದು ಡಿಫ್ರೆನ್ಸ್ ನೋಡ್ಕೊಂಡೆ ನಾನು ಈಗ ಒಂದು ಆ ಮರಿ ಮಾರಿದಾಗ್ಲೂ ನಾವು ಅದೇ ರೇಟ್ಗೆ ಮಾರ್ತೀವಿ, ಈ ಮರಿ ಮಾರಿದಾಗ್ಲೂ ಅದೇ ರೇಟಿಗೆ ಮಾರ್ತೀವಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಈ ಮರಿ ಹಾಕೊಂಡ್ವಿ. ಆ ಒಂದು ಇದ್ರಲ್ಲಿ ಈಗ ಅಮೀನಗಡ ಮತ್ತೆ ಕೆಂಗೂರಿ ಹಾಕೊಂಡಾಗ ಆ ತೂಕದ ರೇಷಿಯೋ 5ರಿಂದ 8 ಕೆಜಿ ಬಂದಾಗ ನಮ್ಗೆಲ್ಲ ಒಂದ್ ಸ್ವಲ್ಪ ಉಳಿತಾ ಐತೆ ಅನ್ನಿಸ್ತು. ಆ ಉದ್ದೇಶವಾಗಿ ಈಗ ಇದನ್ನೇ ಸಾಕಾಣಿಕೆ ಮಾಡ್ತಾ ಹೋಗ್ತಾ ಇದೀವಿ ಸರ್ ಈಗ.
ಸರ್, ನಿಮ್ಗೆ ಈ tagaru sakanikeಯಲ್ಲಿ ನೀವು ಈಗ ತೂಕದ ಬಗ್ಗೆ ಹೇಳಿದ್ರಿ, ನಾವು ತೂಕ ಅದಕ್ಕೆಲ್ಲ ಹೋಗೋಕ್ಕೂ ಮುಂಚೆ ನಾನು ಕೇಳೋದೇನಂದ್ರೆ ಇದರ ರೋಗ ರುಜಿನಗಳು ಯಾವ ರೀತಿ ಇವೆ ಸರ್?
ಹಾಂ ಸರ್. ಹಾಂ ಸರ್. ಹೌದೌದು ಸರ್. ಹೌದು ಸರ್. ಸರ್, ಇದಕ್ಕೆ ಮೇಯ್ನ್ ಆಗಿ ಈಗ ನಾವು ವ್ಯಾಕ್ಸಿನ್ಗಳನ್ನ ಮೊದಲನೇದಾಗಿ ತರ್ತಿದಂಗೆ ಕಂಪಲ್ಸರಿ ಮಾಡಿಸ್ಲೇಬೇಕು ಸರ್. ಅದು ರೋಗ ಬರಲಿ ಬಿಡ್ಲಿ, ET, PPR, HS ವ್ಯಾಕ್ಸಿನ್ಗಳಿರುತ್ತೆ. ನಮ್ಮ ಏನು ಸ್ಥಳೀಯ ಪಶು ವೈದ್ಯರ ಸಲಹೆಯಂತೆ ಆ ಲೋಕಲ್ ಆಗಿ ಯಾವ್ದು ಮೇಜರ್ ಆಗಿ ಕಾಯಿಲೆ ಐತೆ ಫಸ್ಟು ಆ ಸೀಸನ್ ಅಲ್ಲಿ ನೋಡ್ಕೊಂಡು ಅವ್ರ ಸಲಹೆಯಂತೆ ನಾವು ಫಸ್ಟ್ ವ್ಯಾಕ್ಸಿನ್ ಮಾಡಿಸ್ಕೊಂಡ್ಲೇಬೇಕು ಸರ್. ಅದಕ್ಕೆ ಮುಂಚೆ ಡಿವಾರ್ಮಿಂಗ್ ಮಾಡ್ಕೊಬೇಕು, ಮರಿ ಬರ್ತಿದ್ದಂಗೆ ಜಂತುನಾಶಕ ಹಾಕೊಬೇಕು. ಯಾಕೆಂತಂದ್ರೆ ನಾವು ಕೊಡೋ ಫೀಡ್ ಎಲ್ಲ ಪೂರ್ತಿ ಆ ಜಂತೆ ಕನ್ಸಂಪ್ಷನ್ ಮಾಡಿ ಆ ಮರಿ ತೂಕ ಬರ್ದೇ ಇರೋ ತರ ಮಾಡ್ಬಿಡುತ್ತೆ. ಮತ್ತೆ ಮರಿ ವೀಕ್ ಆಗೋದಕ್ಕೆ ಮೇನ್ ಕಾರಣ, ಮತ್ತೆ ಮರಿಗೆ ಬೇರೆ ಬೇರೆ ರೋಗಗಳು ಅಟ್ಯಾಕ್ ಆಗೋದಕ್ಕೂ ಮೇನ್ ಅದೇ ಕಾರಣ. ಯಾಕೆಂದ್ರೆ ಮರಿ ವೀಕ್ ಇದ್ದಾಗ ಅದು ಏನು ಇಮ್ಯುನಿಟಿ ಇದು ಪವರ್ ಇರುತ್ತೆ, ಅದ್ರದ್ದು ಇಮ್ಯುನಿಟಿ ಪವರ್ ಅದು ಕಡಿಮೆ ಇರುತ್ತೆ. ಹಂಗಾಗಿ ನಾವ್ ಏನ್ ಮಾಡ್ಬೇಕು, ಫಸ್ಟ್ ಮೊದಲನೇ ಹಂತವಾಗಿ ಅದಕ್ಕೆ ಜಂತ್ ಹಾಕೋದ್ರ ಮೂಲಕ ಆ ಜಂತ್ ನಿವಾರಣೆ ಮಾಡಿದ್ರೆ ಮರಿ ಫಸ್ಟ್ನೇ ಹಂತ ಪ್ರಿಪೇರ್ ಆಗುತ್ತೆ. ಅದಾಗ್ತಿದ್ದಂಗೆ ನಾವು ವ್ಯಾಕ್ಸಿನ್ ಹಾಕೊಂಡು ತಿರ್ಗಾ ಮತ್ತೆ ಐವರ್ಮೆಕ್ಟಿನ್ ಇಂಜೆಕ್ಷನ್ ಹಾಕೊಂಡು, ಯಾಕೆಂತಂದ್ರೆ ನಾವು ಒಳಗಿನ ಜಂತ್ ಮಾತ್ರನೇ ಕ್ಲಿಯರ್ ಮಾಡಿದ್ರೆ ಸಾಲಲ್ಲ, ಅದಕ್ಕೆ ಇದಿರುತ್ತೆ ಏನು ಉಣ್ಣೆ ಚಿಗಟ ಈ ತರದ್ದೆಲ್ಲ ಇರುತ್ತೆ, ಮತ್ತೆ ಅದಕ್ಕೆ ತುರ್ಕೆ ಇದೆಲ್ಲ ಇರುತ್ತೆ. ಅದೆಲ್ಲ ಕ್ಲಿಯರ್ ಮಾಡೋದಕ್ಕೋಸ್ಕರ ಐವರ್ಮೆಕ್ಟಿನ್ ಅಥವಾ ಡೋಲಮೆಕ್ಟಿನ್ಗಳನ್ನ ಹಾಕೊಂಡು ನಾವು ಅದು ಕಂಟ್ರೋಲ್ ಮಾಡ್ಕೊಬೇಕು ಸರ್. ಹಂಗಾಗಿ ಹೌದು ಸರ್.
ಕಂಟ್ರೋಲ್ ಮಾಡ್ಕೊಂತಾರೆ ಸರ್. ಇನ್ನೊಂದೇನಂದ್ರೆ ಈಗ ಈ ಪ್ರಾಣಿಗಳೆಲ್ಲ ಹೇಗೆ ಅಂದ್ರೆ ಫಸ್ಟ್ ಎಲ್ಲ ಹೊರಗಡೆ ಬಿಟ್ಟು ಮೇಯ್ಸೋರು, ನೀವ್ ಹಿಂಗ್ ಇಲ್ಲಿ ಹಿಂಗೆ ಒಳಗಡೆ ಕೂಡಾಕ್ ಮೇಯಿಸ್ತಾ ಇದೀರ.
ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು ಸರ್.
ಯಾಕಂದ್ರೆ ಇವಾಗಿನ ಪರಿಸ್ಥಿತಿಲಿ ಬಿಟ್ಟು ಮೇಯಿಸಿ ನೋಡೋ ಅಷ್ಟು ಜಾಗನು ಎಲ್ರಿಗೂ ಇಲ್ಲ.
ಆ ಜಾಗ ಹೌದು ಸರ್.
ಮತ್ತೆ ಈ ತರ ನೀವೊಂದ್ ಕೂಡಾಕ ಪದ್ಧತಿಯಲ್ಲಿ ಮಾಡಿದಾಗ ಇವಕ್ಕೆ ಒಂದಷ್ಟು ಏನು ಹೊರಗಡೆ ತಿನ್ನುವಂತ ಮಿನರಲ್ಸ್ ಕೆಲವೊಂದ್ ಸಿಕ್ಕ ಅಂತ ಒಂದಷ್ಟಷ್ಟು ಕಮ್ಮಿ ಆಗಲ್ವಾ ಅಂತ ಅನ್ಸಲ್ವಾ ನಿಮ್ಗೆ?
ಹೌದು ಸರ್. ಹೌದು ಸರ್. ಹೌದು ಸರ್. ಸರ್ ಅದೇ
ಅದಕ್ಕೇನ್ ನೀವು ಪೂರಕವಾಗಿ ಬೇರೆ ಏನೋ ಮಾಡ್ಕೊಂಡಿದ್ದೀರಾ?
ಹಾಂ ಸರ್, ಅದೇ ಕಮ್ಮಿ ಆಗುತ್ತೆ ಸರ್ ಇದಕ್ಕೆ. ಅವಾಗ ನಾವೇನ್ ಮಾಡಬೇಕು, ಕ್ಯಾಲ್ಸಿಯಂ ಟಾನಿಕ್ ಕೊಡಬೇಕು, ಮತ್ತೆ ಲಿವರ್ ಟಾನಿಕ್ ಕೊಡಬೇಕು, ಮತ್ತೆ ಮಿನರಲ್ಸ್ ಪೌಡರ್ಗಳನ್ನ ಆ್ಯಡ್ ಮಾಡಬೇಕು. ಜೊತೆಗೆ ಅದಕ್ಕೆ ಲಿಕ್ ಬ್ಲಾಕ್ ಬರುತ್ತೆ ಸರ್, ಮಿನರಲ್ ಲಿಕ್ ಬ್ಲಾಕ್ ಅಂತಾನೆ ಬರುತ್ತೆ. ಈಗ ಉಪ್ಪಿನಂಶ ಕಡಿಮೆ ಆದ್ರೂ ಅದು ಸುಮಾರು ಕಾಯಿಲೆಗಳಿಗೂ ತೊಂದರೆ ಆಗುತ್ತೆ, ಮತ್ತೆ ಕೂದಲು ಕಿತ್ಕೊಳ್ಳೋದು ಈ ಥರದ್ದೆಲ್ಲನೂ ಮಾಡುತ್ತೆ. ಆ ಒಂದು ಉದ್ದೇಶವಾಗಿ ನಾವು ಸಪ್ಲಿಮೆಂಟ್ಸ್ಗಳನ್ನ ಆ್ಯಡ್ ಮಾಡಲೇಬೇಕು, ಕೊಡ್ಲೇಬೇಕು ಸರ್ ಇಲ್ಲಿ ನಾವು ಕುಡಾಣಿ ಕೆಲಸ ಸಾಕಿದಾಗ.
ಮತ್ತೆ ನೀವು ಹೇಳ್ದಂಗೆ ಮೊದಲೆಲ್ಲ ಆಚೆ ಕೊಡ್ಕೊಂಡೋಗಿ ಮೇಯಿಸ್ತಿದ್ವಿ, ಅದಕ್ಕೆ ಲೇಬರ್ ಬೇಕಾಗೋದು, ಮತ್ತೆ ನಾವೇನ್ ಮೇಯಿಸ್ತಿದ್ವಿ ಆ ಕ್ವಾಂಟಿಟಿ ರೈಸ್ ಮಾಡ್ಕೊಳಕ್ ಆಗ್ತಾ ಇರ್ಲಿಲ್ಲ. ಅಲ್ಲಿ ಈ ಶೆಡ್ನಲ್ಲಿ ಮಾಡಿದಾಗ ನಾವು ಒಬ್ಬರೇ ಆಗ್ಲಿ ಒಂದು ಫ್ಯಾಮಿಲಿ ಮನೆಯಲ್ಲಿ ಎಷ್ಟೇ ಮಾಡಿದ್ರು ಮ್ಯಾನೇಜ್ ಮಾಡ್ಬೋದು ಸರ್ ಇದರಲ್ಲಿ. ಆ ಉದ್ದೇಶವಾಗಿ.
ಮ್ಯಾನೇಜ್ ಮಾಡ್ಬೋದು.
ಹೌದು ಸರ್.
ಓಕೆ, ಅದು ಯಾವ ಥರ ಇದೆ ಅದು ತೋರಿಸ್ಬೋದಾ ಸರ್ ನೀವೊಂದು ಮಿನರಲ್ ಸ್ಲಿಪ್?
ಆಮೇಲೆ ಹೌದು ಸರ್. ಸರ್ ಈ ತರ ಬರುತ್ತೆ ಇದು. ಎಲ್ಲ ಪ್ರಾಣಿಗಳಿಗೂ ಹಸು ಮತ್ತೆ ಎಮ್ಮೆ, ಟಗರುಗಳು ಮತ್ತೆ ಕುದುರೆ, ಈ ತರ ಎಲ್ಲಾ ಪ್ರಾಣಿಗಳಿಗೂ ಇದು ಬರುತ್ತೆ ಸರ್. ಇದನ್ನ ಒಂದ್ ಭಾಗದಲ್ಲಿ ಕಟ್ಟೋದ್ರಿಂದ ಮರಿಗಳು ಅದನ್ನ ಯಾವಾಗಲೂ ಇಷ್ಟಪಟ್ಟು ಲಿಕ್ ಮಾಡ್ತಾ ಇರುತ್ತೆ. ಅದಕ್ಕೆ ಬೇಕನ್ನಿಸ್ದಾಗ ಅದನ್ನ ಇದ್ ಮಾಡೋದ್ರಿಂದ ಒಂದು ಕೂದ್ಲು ಕಿತ್ಕೊಳಲ್ಲ. ಯಾಕೆಂದ್ರೆ ಕೂದ್ಲಲ್ಲಿ ಉಪನಾಂಶ ಇದ್ದಿರುತ್ತೆ ಸರ್, ಜಿಡ್ಡಲ್ಲಿ ಜಿಡ್ಡು ಬಂದಿರೋದ್ರಿಂದ.
ಹಾಂ,
ಹಂಗಾಗಿ ಇದನ್ನ ಕಟ್ಟೋದ್ರಿಂದ ಅದನ್ನ ಕಂಟ್ರೋಲ್ ಮಾಡ್ಬೋದು ಸರ್ ಇದನ್ನ. ಹೌದು ಸರ್.
ಕಟ್ಟೋದ್ರಿಂದ ಕಂಟ್ರೋಲ್ ಮಾಡ್ಬೋದು.
ಹೌದು ಸರ್.
ಸೊ ಇಲ್ಲಿ ಕಟ್ಟಿರೋದು ಅದೇ ಅನ್ಸುತ್ತೆ ಇದು.
ಹೌದು ಸರ್.
ಓ,
ಎಲ್ಲ ಪೂರ್ತಿ ತಿಂದು ಖಾಲಿ ಮಾಡ್ಬಿಡುತ್ತೆ ಸರ್ ಅದು. ಅದಕ್ಕೆ ಯಾವಾಗ ಬೇಕು ಅನ್ಸುತ್ತೆ ಯಾವಾಗ ಪೂರ್ತಿ ಇದ್ ಮಾಡೋದು, ನೆಕ್ಕಿ ನೆಕ್ಕಿ ಪೂರ್ತಿ ಖಾಲಿ ಮಾಡುತ್ತೆ ಸರ್ ಅದನ್ನ.
ಏನಾಗುತ್ತೆ ಸರ್ ಅದು ಒಂದು?
ಸರ್ ಇದು 200ರಿಂದ 220 ರೂಪಾಯಿ ಬೀಳುತ್ತೆ.
ಹಾಂ,
ಆಯಾ ಸ್ಥಳೀಯವಾಗಿ ಮೆಡಿಕಲ್ಗಳೇನಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಸರ್ ಇದು.
ಓಕೆ.
ಇದು 2 kg ಕಲ್ಲು, 1 kgದು ಬರುತ್ತೆ.
ಹಾಂ,
ಇದು 2 kg sir ಇದು. ಅದು 1 kg.
ಇದು 2 kg ಅಂದ್ರೆ ಸುಮಾರು ಇಷ್ಟು ಇದಕ್ಕೆ ಎಷ್ಟು ದಿನ ಬೇಕಾಗುತ್ತೆ ಸರ್ ಅದು?
ಹಾಂ ಸರ್, ಅದು 1 kg ಸರ್ ಅದು. ಅದು ಮರಿ ಮೇಲೆ ಡಿಪೆಂಡ್ ಸರ್. ಕೆಲವು ಈಗ ಸ್ಟಾರ್ಟಿಂಗ್ ಅಲ್ಲೇ ನಾವು ಇದನ್ನು ಕಟ್ಟೋದ್ರಾಗ ಒಂದೇ ತಿಂಗಳಿಗೆ ಖಾಲಿ ಮಾಡ್ಬಿಡುತ್ತೆ ಇದನ್ನ.
ಹಾಂ,
ಅದೇ ನಾವು ಇದು ನೆಕ್ಸ್ಟ್ ತಿರ್ಗಾ ಮತ್ತೆ ಅದು ಒಂದ್ಸಲಿ ಖಾಲಿ ಮಾಡಿದಾಗ ನೆಕ್ಸ್ಟ್ ಕಟ್ಟಿದ್ರೆ ಅದನ್ನ 2-3 ತಿಂಗಳ ಬ್ಯಾಚ್ ಮುಗಿದ್ರು ಅದನ್ನ ಇದ್ ಮಾಡಲ್ಲ. ಆ ತರ ಸ್ಟಾರ್ಟಿಂಗ್ ಅಲ್ಲಿ ಏನ್ ಮಾಡುತ್ತೆ, ಕಡ್ದು ಕಡ್ದು ತಿನ್ನುತ್ತೆ.
ಓಕೆ
ಅದಾದ್ಮೇಲೆ ಸ್ವಲ್ಪ ಸುಮ್ನೆ ಅದನ್ನ ಇದ್ ಮಾಡತ್ತಷ್ಟೇ. ಹಂಗಾಗಿ ಸರ್.
ಸರ್. ಮತ್ತೆ ನೀವು ಇವಾಗ ಇಲ್ಲಿ ಈಗ ಇರೋದೆಲ್ಲ ಒಂದು ಪ್ರಾಯದ ಇದು ಆತರ ಡಿವೈಡ್ ಮಾಡ್ಕೊಂತೀರಾ ನೀವು, ಇಂಥ ಪ್ರಾಯದಿಲ್ಲಿ ಇಂಥ ಪ್ರಾಯದಿಲ್ಲಿ ಅಂತ ಏನಾದ್ರು?
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹೌದು ಹೌದು ಸರ್. ಹೌದು ಸರ್. ಈಗ ಯಾಕೆ ಅಂತಂದ್ರೆ ತೂಕದ ವೈಸ್ ನಾವು ಡಿವೈಡ್ ಮಾಡೋದ್ರಿಂದ ನಮಗೆ ಬಹಳ ಬೆನಿಫಿಟ್ ಇದೆ ಸರ್.
ಹಾ
ಯಾಕೆ ಅಂತಂದ್ರೆ ಒಂದ್ ಮರಿ ದೊಡ್ಡ ಮರಿ ಸಣ್ಣ ಮರಿನ ತಿನ್ನೋದಕ್ ಬಿಡಲ್ಲ. ಆ ಉದ್ದೇಶವಾಗಿ ನಾವೇನ್ ಮಾಡ್ತೀವಿ, ಪ್ರತಿ 15 ದಿನಕ್ಕೊಂದ್ಸರಿ ನಾವು ತೂಗ್ತೀವಿ ಸರ್ ಸ್ಕೇಲಲ್ಲಿ.
ಹಾ, ಓ, ಇದು ನಿಮ್ ತೂಗದ?
ಯಾಕೆಂದ್ರೆ ಆವರೇಜ್ ನಮಗೆ ಗೊತ್ತಾಗ್ತಿರೋದ್ರಿಂದ, ಗೊತ್ತಾಗ್ಬೇಕು ಅಂತಂದ್ರೆ ಮರಿ ನಮ್ಗೆ ತೂಕ ಎಷ್ಟು ಬರ್ತಾ ಇದೆ ಅಂತ ನೋಡ್ಕೊಂತ ಇರ್ಬೇಕು ಸರ್ ಫಸ್ಟ್ ಮೊದಲನೇದಾಗಿ. ಆ ಉದ್ದೇಶವಾಗಿ ತೂಕ 15 ದಿನಕ್ಕೊಂದ್ಸರಿ ನೋಡ್ಕೊಂಡು ಡಿವೈಡ್ ಮಾಡಿರ್ತೀವಿ ಸರ್. ಅದೇ ಇದರಲ್ಲಿ ಎಷ್ಟು ಬರ್ತಾ ಐತೆ ಮರಿನ ಅಂತ ನೋಡ್ಕೊಂತ ಇರ್ತೀವಿ. ಆ ಅನುಗುಣವಾಗಿ ಮರಿಗಳನ್ನ ಸಪ್ರೇಟ್ ಮಾಡಿ ಡಿವೈಡ್ ಮಾಡಿರ್ತೀವಿ. ಈಗ ಇದೆಲ್ಲ ಕಸಿ ಆಗಿರೋ ಮರಿಗಳು ಸರ್ ಇವು.
ಹ್ಮ್,
ಅಂದ್ರೆ ನಮ್ಮ ಭಾಗದಲ್ಲಿ ಆಲ್ಮೋಸ್ಟ್ ಜಾಸ್ತಿ ಇಷ್ಟಪಡೋದು ಮರಿಗಳು ಕಸಿ ಮರಿಗಳನ್ನ ಇಷ್ಟಪಡ್ತಾರೆ. ಅವ್ರಿಗೂ ಇರ್ಲಿ ಅಂತ ಆಪ್ಷನ್ ಸರ್, ಎಲ್ಲಾ ರೀತಿನೂ ಆಪ್ಷನ್ ಇರ್ಲಿ ಅಂತೇಳಿ. ಈಗ ಅವು ಬೀಜದ ಮರಿನೂ ಇರ್ತವೆ, ಕಸಿ ಮರಿನೂ ಇರ್ತವೆ, ಮತ್ತೆ ಅಮೀನಗಡ ಇರುತ್ತೆ, ನಮ್ ನಾಟಿ ಮರಿ ಇರುತ್ತೆ, ಕೆಂಗುರಿ ಇರುತ್ತೆ, ಎಲ್ಲಾ ತರನು ಆಪ್ಷನ್ ಇರೋ ತರ ನೋಡ್ಕೊಂತ ಇದೀನಿ ಸರ್ ಇಲ್ಲಿ.
ನೋಡ್ಕೊಂತ ಇದೀರಾ.
ಹೌದು ಸರ್.
ಮತ್ತೆ ನೀವು ಈ ಚಿಕ್ಕ ಚಿಕ್ಕ ಮರಿಗಳಿಗೆ ಅಂತ ಸಪ್ರೇಟ್ ಏನೋ ಮಾಡ್ತೀರಾ, ಯಾವ ತರ ಅದು?
ಹಾಂ ಸರ್. ಸರ್ ಅಂದ್ರೆ ಈಗ ಪ್ರತಿ ಸಲ ನಾವು ಸಂತೆಗೆ ಹೋಗ್ತಾ ಇದೀವಿ. ಈಗ ನೋಡಿದ್ರೆ ಬಹಳ ರೇಟ್ ಆಗ್ತಾ ಇದೆ ಸರ್ ಸಂತೆ. ಆ ಉದ್ದೇಶವಾಗಿ ನಾನೇನ್ ಮಾಡ್ತೀನಿ, ಬ್ರೀಡಿಂಗು ಸ್ವಲ್ಪ ಹೆಚ್ಚು ಮಾಡ್ಕೊಳ್ಳೋಣ ಅಂತೇಳಿ ಈಗ ಸದ್ಯದ ಮಟ್ಟಿಗೆ ಒಂದು 25 ಕುರಿಗಳು ಇದಾವೆ ಸರ್. ಈಗ ಅವು ಈಗ ನೋಡ್ರಿ ಮರಿಗಳು ಹಾಕಿದ್ದಾವೆ. ಇವು ನಾನು ನೋಡ್ದಂಗೆ ಮರಿಗಳು ಒಳ್ಳೆ ಗ್ರೋತ್ ಬರ್ತಾ ಇದೆ ಸರ್ ನನಗೆ. ಒಂದ್ ಏನಿದೆ ನೋಡ್ರಿ, ಅದು 1.5 ತಿಂಗಳು ಮರಿ ಸರ್. ಈಗ ಒಂದು ಇದು ಸರ್, ಇದು 10 ಕೆಜಿ ಪ್ಲಸ್ ಇದೆ ಅದು, ಅಲ್ಲಿ ಹೋಗ್ತಾರೆ ಸರ್.
ಯಾವುದು ಇದು?
ಅದು 10 ಕೆಜಿ ಪ್ಲಸ್ ಇದೆ ಸರ್ ಇದು.
ಹಾ
ಇದು 15 ದಿನದ ಮರಿ ಸರ್. ಈ ಮರಿ ಈಗ ಟಗರುಗಳನ್ನ ಸಣ್ಣ ಮರಿಗಳನ್ನ ತಂದು ಇಲ್ಲಿ ಸಾಕಾಣಿಕೆ ಮಾಡಿ ಕೊಡ್ತಾ ಇದ್ವಿ.
ಹಾ
ಅವಾಗ ಅಲ್ಲಿ ಈಗ ಸಾಕಾಣಿಕೆ ಅವು ಸಾಕಾಣಿಕೆ ಮರಿಗಳ ದರನೇ ಜಾಸ್ತಿ ಆಗ್ಬಿಟ್ಟೆ ಸರ್ ಈಗ.
ಹಾ
ಆ ಉದ್ದೇಶವಾಗಿ ನಾವು ಬ್ರೀಡಿಂಗ್ನು ಕೂಡ ಸ್ಟಾರ್ಟ್ ಮಾಡಿದ್ದೇವೆ ಸರ್. ಈಗ ಬ್ರೀಡಿಂಗ್ ಇದ್ ಮಾಡೋಣ ಅಂತೇಳಿ ನೋಡಿ ಸರ್, ಇದು 1.5 ತಿಂಗಳು ಮರಿ ಸರ್ ಕರೆಕ್ಟಾಗಿ.
ಹಾ ಓ
31 8ನೇ ತಾರೀಕು ಮರಿ ಹಾಕಿದ್ದು ಇದು.
ಹಾ
ಈ ಮರಿ ನೋಡಿ ಸರ್, ಇವತ್ತಿಗೆ ಕರೆಕ್ಟಾಗಿ 10 ಕೆಜಿ ಪ್ಲಸ್ ಮರಿ ಇದೆ ಸರ್ ಇದು.
10 ಕೆಜಿ
ಹೌದು, ಪ್ಲಸ್ ಮರಿ ಇದೆ. ಈಗ ನಾವು ಆ ಮರಿನಲ್ಲಿ ನಾವೇನ್ ನಿರೀಕ್ಷೆ 500 ರೂಪಾಯಿ ನಿರೀಕ್ಷೆ ಮಾಡ್ತಿದ್ವಿ, ಒಂದು ತಿಂಗಳಿಗೆ 500 ರೂಪಾಯಿ ಬರುತ್ತೆ ಅಂತ. ಇದನ್ನ ಸುಮ್ಮನೆ ಗೆಸ್ ಮಾಡಿದ್ರು ತಿಂಗಳಿಗೆ 2000ದಿಂದ 3000 ರೂಪಾಯಿ ನಮಗೆ ತಿಂಗಳಿಗೆ ಲಾಭ ಇರುತ್ತೆ ಸರ್ ಇದರಲ್ಲಿ.
ಈ ತರ ಅಂದ್ರೆ ನೀವೇ ಮರಿ ಮಾಡ್ಕೊಂಡು ಸಾಕೋದ್ರಿಂದ.
ಸಣ್ಣ ಮರಿಲಿ ಮಾರೋದು ಇದು ಮಾಡೋದ್ರಿಂದ ಅಷ್ಟು ಲಾಭ ಇರುತ್ತೆ ಸರ್ ಇದು.
ಹಾ
ಈಗ ಆಲ್ರೆಡಿ ನನ್ನ ಹತ್ರ ಒಂದು 5-6 ಮರಿ ಹಾಕಿದ್ದಾವೆ.
ಹಾ ಸರ್, ಎಲ್ಲ ಸುಮ್ನೆ ಹೇಳ್ತಾರೆ 5 ಕೆಜಿ 10 ಕೆಜಿ ಇದೆ ಅಂತ.
ಹಾಂ ಸರ್, ಹೌದು ಸರ್, ಹೌದೌದು ಸರ್, ಸರ್ ಖಂಡಿತ ಹೌದೌದು ಸರ್.
ಒಂದ್ಸಲಿ ತೂಗನ ಸರ್, ಹೆಂಗಿರ್ ನಿಮ್ಮ ಹತ್ರ ತೂಗ ಮಿಷಿನ್ ಇದೆ ಅಲ್ಲ?
ಸರ್ ನೋಡಿ ಸರ್, ಇದು 0 ಇದೆ.
ಹ್ಮ್
ಈಗ ನೀವು ನೋಡ್ಬೋದು ಕರೆಕ್ಟಾಗಿ ಇದ್ರದ್ದು ಡೇಟು ಬರ್ದಿಟ್ಟಿದ್ದೀನಿ ಸರ್, ವಿತ್ ಫೋಟೋನೂ ಇದೆ ಸರ್ ನನ್ನ ಹತ್ರ. ಇದು ಮರಿ ಆಗ್ತಿದ್ದಂಗೆ ವಿತ್ ಫೋಟೋನೂ ಇದೆ ಇದು.
ಹಾ
ನೋಡಿ ಸರ್, ನೀವೇ ಅದನ್ನ ನೋಡ್ಬೋದು ಈಗ. ಬರ ಇಲ್ಲಿ ನೋಡಿ ಸರ್, ಅದು 10.75 ಕೆಜಿ ಮರಿ ಇದೆ ಸರ್ ಅದು.
ಹಾ 10 ಕೆಜಿ ಇದೆ ಸರ್ ಆರಾಮಾಗಿ. ಹೌದು. ಹಾ ಅದು ಹೋಗ್ಬಿಡ್ತಲ್ಲ ಅದ್ರ ಅಮ್ಮನ ಹುಡಿಕೊಂಡು.
ಹಂಗಾಗಿ ಒಳ್ಳೆ ತೂಕ ಹುಡಿಕೊಂಡು ಹೋಗ್ಬಿಡ್ತದೆ ಸರ್ ಅವು. ನೋಡ್ರಿ ಸಪ್ರೇಟ್ ಇವೆಲ್ಲ ಈಗ ರೆಡಿ ನಮಗೆ ಮರಿ ಹಾಕಕ್ಕಿರೋವು ಮತ್ತೆ ಮರಿ ಹಾಕಿರೋ ಸರ್ ಈ ಭಾಗದವು.
<laughs> ಹಾ
ಇವಿನ್ನೂ ಈಗ ಸ್ವಲ್ಪ ಇನ್ನು ಕಡಿಮೆ ಹಂತದಲ್ಲಿರೋನೆಲ್ಲ ಒಂದು ಇದು ಮಾಡಿದೀವಿ.
ಹ್ಮ್
ಮತ್ತೆ ಟಗರ್ನ ಕಟ್ಟಾಕಿದೀವಿ ಸರ್. ಇದು ಬಂದ್ಬಿಟ್ಟು ಬ್ರೀಡಿಂಗ್ ಅಲ್ಲಿ ನಾವು ಯಾವತ್ತು ಒಂದೇ ಟಗರು ಬಿಡಬಾರ್ದು ಅನ್ನೋ ಉದ್ದೇಶವಾಗಿ ಇದು ಮೇನ್ ಟಗರ್ ಇದು.
ಹಾ
ಇದು ಆಗ್ತಿದಂಗೆ ನೆಕ್ಸ್ಟ್ ಬ್ರೀಡರ್ ರೆಡಿ ಇರ್ಲಿ ಅಂತೇಳಿ ಇವನ್ನ ರೆಡಿ ಮಾಡ್ಕೊಂತ ಇದೆ ಸರ್ ಈಗ.
ಇನ್ನೊಂದ್ ಎರಡು.
ಹೌದು ಸರ್, ಎರಡಿದೆ ಇದು.
ಹಾ
ಇದ್ರ ನಂತರ ಇದಿರ್ಲಿ ಅಂತೇಳಿ ಇದಕ್ಕೆ ಏಜ್ ಇದಾಗ ತನಕನ ಇದನ್ನ ಅಂದ್ರೆ ಯಾವಾಗ ಸುಮ್ನೆ ವಾರಕ್ಕೊಂದ್ಸಲಿ ಈ ತರ ಬಿಟ್ಬಿಟ್ಟು ಇದ್ ಮಾಡ್ತೀವಿ ಸರ್ ಇದು.
ಹಾ ಓಕೆ.
ಹಾ ಸರ್, ಒಟ್ಟು ಟಗರನ್ನ ಯಾರೇ ಆಗ್ಲಿ ಚೇಂಜ್ ಮಾಡ್ತಾ ಇರ್ಬೇಕು, ಅಂದ್ರೆ ಆ ಬ್ರೀಡಿಂಗ್ ಮಾಡೋರು.
ಓ ಒಂದಷ್ಟು ಟಗರುಗಳು.
ಹೌದು ಸರ್, ವರ್ಷಕ್ಕೊಂದ್ಸಲಿನಾದ್ರೂ ಚೇಂಜ್ ಮಾಡ್ತಾ ಇರ್ಬೇಕು ಸರ್ ಟಗರುಗಳನ್ನ.
ಹಾ ಹಾ ಇದು ಒರಿಜಿನಲ್ ತಳಿ ಟಗರ ಸರ್ ಇದು ನಿಮ್ಮ ಹತ್ರ ಇರೋದು?
ಹಾ ಸರ್.
ಇದು ಕ್ರಾಸ್ ಬ್ರೀಡಾ?
ಸರ್ ಇದು ಅಮೀನ್ಗಡ ಮತ್ತೆ ಮೌಳಿ ಮಿಕ್ಸ್ ಬ್ರೀಡ್ ಸರ್ ಇದು.
ಹಾ
ಒಳ್ಳೆ ಮರಿ ನೋಡ್ರಿ, ನೀವು ನೋಡ್ತಾ ಇರೋದು ಅದೇ ಗ್ರೋತ್, ಒಳ್ಳೆ ಗ್ರೋತ್ ಬರ್ತಾ ಇದೆ ಇದರಲ್ಲಿ ಬರ್ತಾ ಇರೋ ಮರಿಗಳು.
ಹಾ
ಈ ಅದ್ರ ನಂತರನು ಇದು ಅದೇ ತರದ್ದೇ ಟಗರನ್ನ ಚಾಯ್ಸ್ ಮಾಡಿ ಬಿಟ್ಕೊಂಡಿದ್ದೀವಿ ಸರ್.
ಬಿಟ್ಕೊಂಡಿದ್ರ.
ಹೌದು ಸರ್,
ಸೊ ಈಗ ಅದರಿಂದನೇ ಯಾವ್ದೋ ಒಂದಷ್ಟು ಚೆನ್ನಾಗಿರೋ ಟಗರು ಈ ಕಡೆ ಹಾಕೊಂತೀರ ನೀವು,
ಹೌದು ಸರ್, ನಾವು ತಂದಿಟ್ಟ ಟಗರಲ್ಲೇ ಒಂದು ಯಾವ್ದಾದ್ರು ಚಾಯ್ಸ್ ಮಾಡ್ಕೊಂಬಿಟ್ಟು ಅದ್ರಲ್ಲಿ ಒಳ್ಳೆ ಒಂದು ಸೆಲೆಕ್ಷನ್ ಇರೋ ಟಗರು ತಗೊಂಡು ಸಪ್ರೇಟ್ ಮಾಡಿದ್ವಿ ಸರ್.
ಸಪ್ರೇಟ್ ಮಾಡ್ಕೊಂತೀರ.
ಈಗ ಇದ್ರಲ್ಲೂ ಆಲ್ಮೋಸ್ಟ್ ಒಂದ್ ಮರಿ ಬರೋದೇ ಜಾಸ್ತಿ, ಏನಂದ್ರೆ ಎರಡು ಮರಿನೂ ಕೊಟ್ಟಿತ್ತು ಅದು ಒಂದ್ ಮರಿ ಕುರಿ.
ಓಕೆ.
ಹೌದು ಸರ್, ಎರಡು ಮರಿ.
ಒಂದು ಕುರಿ ಯಾವ ಎರಡು ಮರಿ ಕೊಟ್ಟಿ.
ಹೌದು ಸರ್, ಎರಡು ಮರಿ ಕೊಟ್ಟಿತ್ತೆ
ಜನರಲಿ ಕುರಿಗಳು ಒಂದೇ ಅಲ್ಲ ಸರ್ ಯಾವಾಗ್ಲೂ?
ಸರ್. ಒಂದೇ ಹಾಕೋದು ರೇರ್. ಅದೇ ಈಗ ನಾಡಿ ಸುವರ್ಣ ಏನ್ ಬಂದಿದೆ, 2 3 ಆಗ್ತದೆ ಅಂತಾರೆ.
ಹಾ
ಬಟ್ ಇದ್ರಲ್ಲೂ ಎರಡು ಕುರಿ ಎರಡು ಮರಿ ಬಂತು ನನಗೆ. ಕೆಂಗೂರಿ ಆಲ್ಮೋಸ್ಟ್ ಒಂದೇ ಮರಿ ಒಂದೇ ಮರಿ ಅಂತಾರೆ, ಎರಡು ಮರಿ ಬಂತು ಸರ್ ಇದ್ರಲ್ಲೂ.
ಹಾ ಬಟ್ ಇವಾಗ ಇದು ಮರಿ ಹಾಕಿದ್ಮೇಲೆ ಸ್ವಲ್ಪ ಅದು ಬಣ್ಣ ಚೇಂಜ್ ಆಗಿದೆ ಅಲ್ಲ ಸರ್?
ಹಾಂ ಸರ್,
ಹಂಗೆ ಅದು ಆಮೇಲೆ ಚೇಂಜ್ ಆಗ್ಬಿಡುತ್ತಾ?
ಸ್ವಲ್ಪ ವೀಕ್ ಬರ್ತವೆ ಸರ್ ಮರಿಗಳು. ನಾರ್ಮಲಿ ವೀಕ್ ಆಗ್ತವೆ ಸ್ವಲ್ಪ ಮರಿಗಳು, ಆ ಕುರಿಗಳು.
ಹಾ,
ಮತ್ತೆ ಮಾಮೂಲಿ ಯಥಾ ಪ್ರಕಾರ ಒಂದು ತಿಂಗಳಾಗ್ತಿದಂಗೆ ಆಕ್ಟಿವ್ ಆಗ್ತವೆ ಸರ್ ಮರಿಗಳು ಅವು.
ಆಕ್ಟಿವ್ ಆಗ್ಬಿಡುತ್ತೆ,
ಯಾಕೆಂತಂದ್ರೆ ಪೂರ್ತಿ ಏನು ಅದಕ್ಕೆಲ್ಲ ಪೋಷಕಾಂಶ ಮರಿಗೆ ಬೇಕು ಅದನ್ನೆಲ್ಲ ತಾಯಿ ಒದಗಿಸೋದ್ರಿಂದ ಸ್ವಲ್ಪ ವೀಕ್ ಬರುತ್ತೆ. ಮತ್ತೆ ತಿರ್ಗಿ ಅದು ಆಕ್ಟಿವ್ ಒಂದು ತಿಂಗಳಲ್ಲೆಲ್ಲ ಮತ್ತೆ ಮಾಮೂಲಿ ರಿಕವರ್ ಆಗ್ಬಿಡುತ್ತೆ ಸರ್ ಅದು.
ರಿಕವರಿ ಆಗ್ಬಿಡುತ್ತೆ.
ಹೌದು ಸರ್,
ಸರ್, ಈಗ ನೀವು ಬ್ರೀಡಿಂಗಿಗೆ ಅಂತ ಬಿಟ್ಕೊಂಡಿದ್ದೀರಲ್ಲ, ಈಗ ಈ ಕುರಿಗಳು ನಿಮ್ಮ ಹತ್ರ ಎಷ್ಟು ದಿವಸ ಇರುತ್ತೆ ಸರ್?
ಹೌದು ಸರ್, ಹೌದು ಸರ್, ಹಾಂ ಸರ್.
ಒಂದು ಹಾಕೋದ್ರವರ್ಗ ಅಥವಾ ಎರಡು?
ಸರ್ ಇಲ್ಲ ಇಲ್ಲ ಸರ್, ನಮ್ಮ ಮಾಮೂಲಿ ಫುಲ್ಲು ನನ್ನ ಹತ್ರನೇ ಲೈಫ್ ಟೈಮ್ ಇರಲಿ ಅಂತೇಳಿ ಇದನ್ನ ಯಾರು ಬಂದು ಇದನ್ನೇ ಹೇಳ್ಬೇಕು ಅಂದ್ರೆ ಟಗರಿಗಿನ ಚೆನ್ನಾಗಿವೆ ಅಂತೇಳಿ ಇವನ್ನೇ ಅಪೇಕ್ಷೆ ಪಡ್ತಾರೆ.
ಹಾ,
ಆದ್ರೂ ಕೂಡ ನಾನು ಇವನ್ನೇನು ಕೊಡಕ್ ಹೋಗಲ್ಲ. ಮತ್ತೆ ಇವು ಮೇಯ್ತಾ ಇರೋದು ಒಣಮೇವಲ್ಲೇ ಸರ್. ಇವು ಹಸಿ ಮೇವು ಇವಕ್ಕೂ ಕೂಡ ಕೊಡ್ತಾ ಇಲ್ಲ.
ಓಕೆ.
ಅದಕ್ಕೆ ಬೇರೆ ಎಲ್ಲ ಇವು ಬೇಕು, ಪೋಷಕಾಂಶಗಳು ಬೇಕು ಬೇರೆ ಮೇವಿಂದ ಅಂತ ಹೇಳ್ತಾರೆ.
ಹಾಂ
ನಾನು ಅದಕ್ಕೆ ಏನು ಕೊಡ್ತಾ ಇರೋದ್ರಿಂದ, ಸಪ್ಲಿಮೆಂಟ್ ಕೊಡ್ತಾ ಇರೋದ್ರಿಂದ ಇದನ್ನೇನು ಆಚೆ ಬಿಟ್ಟಿಲ್ಲ ಸರ್. ಆಚೆ ಬಿಡೋದಕ್ಕೋಸ್ಕರನೇ ಈಗ ಒಂದು ಸೆಟ್ ಮಾಡ್ಕೊಂಡಿದ್ದೀನಿ, ಆಚೆಗೆ ಬಿಟ್ಟು ಮೇಯಿಸ್ಬೇಕು ಅಂತ ಹೇಳಿ.
ಹಾಂ, ಇದಿಷ್ಟನ್ನು ಯಾಕೆಂದ್ರೆ ಅವಕ್ಕಿಂತ ಇದೊಂದ್ ಸ್ವಲ್ಪ ಹೈಟ್ ಗ್ರೋತ್ ಅಲ್ಲಿ ಇವೇ ಚೆನ್ನಾಗಿದೆ
ಹೌದು ಸರ್, ಇದಿಷ್ಟು ಅದು ಎಲ್ಲೂ ಇಲ್ಲ ನಮ್ಮ ತೋಟದಲ್ಲಿ. ಹೌದು ಸರ್, ಹೌದು ಸರ್, ಹೌದು ಹೌದು ಸರ್. ಈಗ ನಮ್ಮ ತೋಟದಲ್ಲಿ ಓಡಾಡ್ಕೊಂಡು ಮೇಯೋದ್ರಿಂದ ಒಂದಾಗಿ ನ್ಯಾಚುರಲ್ ಆಗಿ ಅವಲ್ಲಿ ಗಂಜ್ಲ ಮತ್ತೆ ಪಿಚ್ಗೆ ಅಲ್ಲೇ ಆಟೋಮೆಟಿಕ್ ಆಗಿ ಇರ್ತವೆ. ಮತ್ತೆ ಕಳೆ ನಿಯಂತ್ರಣ ಮಾಡ್ತವೆ ಮೊದಲನೇದಾಗಿ. ಇವು ಮೇಕೆಗಳ ತರ ಬೇರೆ ಬೇರೆ ಗಿಡಗಳು ಕಡಿಯೋದು ಆ ಥರ ಎಲ್ಲ ಮಾಡಲ್ಲ ಸರ್. ಇದು ಆದಷ್ಟು ಸಣ್ಣ ಪುಟ್ಟ ಕುರುಚಲು ಹುಲ್ಲಿನ ಗಿಡಗಳು ತಿನ್ಕೊಂಡು ಬೆಳಿತಾವೆ ಸರ್ ಇವು. ಹಾ
ಸರ್. ನೀವು ಫೀಡ್ಸ್ ಏನೇನ್ ಕೊಡ್ತೀರಾ ಸರ್?
ಸರ್, ಇದಕ್ಕೆ ಶೇಂಗಾ ಹಿಂಡಿ ಮತ್ತೆ ಜೋಳ ಮತ್ತೆ ಫೀಡ್ನ ಹಾಕ್ತೀವಿ ಸರ್ ಇದಕ್ಕೆ ಟಗರುಗಳಿಗೆ.
ಹ್ಮ್ ಹ್ಮ್ ಹಾ,
ಆ ಫೀಡ್ ಹಾಕೋದ್ರಿಂದ ಒಳ್ಳೆ ರೇಷಿಯೋ ಬರುತ್ತೆ. ಮತ್ತೆ ಸರ್ ಇದು ಫಿನಿಶರ್ ಸರ್, ಬ್ರಾಯ್ಲರ್ ಫಿನಿಶರ್.
ಏನ್ ಫೀಡ್ ಸರ್ ಇದು? ಹಾ,
ಮತ್ತೆ ಇದಕ್ಕೆ ಸೋಡಾ ಇದು ಮಾಡ್ತೀವಿ, ಮತ್ತೆ ಅರಿಶಿನದ ಪುಡಿ ಹಾಕಂತೀವಿ, ಯಾಕೆಂದ್ರೆ ರೋಗ ನಿರೋಧಕ ಶಕ್ತಿ ಅದಕ್ಕೆ ಇದಾಗ್ಲಿ ಅಂತ ಹೇಳ್ಬಿಟ್ಟು. ಮತ್ತೆ ಅವಾಗವಾಗ ಸೋಡಾ ಯೂಸ್ ಮಾಡ್ಕೊಂತ ಇರ್ತೀವಿ ಸರ್. ಮತ್ತೆ ಇದಕ್ಕೆ ಲಿವರ್ ಟಾನಿಕ್ ಮಿಕ್ಸ್ ಮಾಡ್ತೀವಿ, ಯಾಕೆಂದ್ರೆ 100 120 ಮರಿ, ಸುಮಾರು 125ರಿಂದ 150 ಮರಿ ಇರುತ್ತೆ ನನ್ನ ಟಗರಲ್ಲಿ, ಶೆಡ್ಡಲ್ಲಿ ಯಾವಾಗಲೂ ಟಗರುಗಳು. ಹಂಗಾಗಿ ಅವಕ್ಕೆಲ್ಲ ಬಾಯಿಗೆ ಹಾಕೋದಕ್ಕೆ ಹಿಂಸೆ ಅಂತೇಳಿ ಇದಕ್ಕೆ ಲಿವರ್ ಟಾನಿಕ್ ಕೂಡ ಮಿಕ್ಸ್ ಮಾಡ್ಕೊಂಡು ಕೊಡ್ತಾ ಇರ್ತೀವಿ ಸರ್. ಇದಕ್ಕೆ ಮಿನರಲ್ಸ್ ಪೌಡ್ರು ಈ ಥರ ಎಲ್ಲ ಇದು ಮಾಡ್ಕೊಂಡು ಕೊಡ್ತಾ ಇರ್ತೀವಿ ಸರ್.
ಇದಕ್ಕೆ ಇದನ್ನ ನೀವು ಎಷ್ಟು ಟೈಮ್ ಕೊಡ್ತೀರಾ ಸರ್?
ಸರ್ 2 ಟೈಮ್ ಸರ್ ದಿನಕ್ಕೆ, ಬೆಳಗ್ಗೆ 5:30 ಸಂಜೆ 5:30ಗೆ 2 ಟೈಮ್ ಡೈಲಿ.
2 ಟೈಮ್.
ಅದೇ ಒಂದು ಈಗ ನಾವೇನು ಇದನ್ನ ಟೈಮಿಂಗ್ಸ್ ಫಿಕ್ಸ್ ಮಾಡಿರ್ತೀವಿ, ಈಗ ನಾವ್ ಹೆಂಗ್ ತಿಂಡಿಗೆ ಒಂದು ಟೈಮಿಂಗ್ಸ್ ಅಂತ ಇರುತ್ತೆ, ಅವಕ್ಕೂ ಅದೇ ಟೈಮಲ್ಲಿ ಮೇಂಟೈನ್ ಮಾಡ್ಬೇಕು ಸರ್. ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿಯಲ್ಲಿ, ಇಲ್ಲಾಂದ್ರೆ ಬಡ್ಕಣಕ್ ಸ್ಟಾರ್ಟ್ ಮಾಡ್ಬಿಡುತ್ತೆ ಅದೇ ಆಟೋಮೆಟಿಕ್ ಆಗಿ.
ಹಾ, ಪಾಪ ನಾವು ಕೂಡ ಹಾಕಿದೀವಲ್ಲ, ಅದಕ್ಕೆ ಊಟನ ಕರೆಕ್ಟ್ ಟೈಮ್ ಕೊಡ್ಬೇಕು.
ಹಾಂ ಸರ್, ಹೌದೌದು ಹೌದು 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 ಹೌದು. ಅದೇ ಕರೆದು ಕೇಳುತ್ತೆ ಸರ್, ಹಾಕ್ರಿ ನಮ್ಗೆ ಯಾಕೆ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಕರೆದು ಕೇಳುತ್ತೆ ನೋಡ್ರಿ.
ಹಾ, ನೀವು ಇಷ್ಟೊತ್ತು ನಿಮ್ಮ ಕುರಿ ಸಾಕಾಣಿಕೆ ಎಲ್ಲ tagaru sakanike ಯಾವ ತರ ಮಾಡಿದ್ರಿ, ಅದಕ್ಕೆ ಬರೋ ರೋಗ ಬಾಧೆಗಳು, ನೀವು ಬ್ರೀಡಿಂಗ್ ಯಾವ ತರ ಮಾಡಿದ್ರಿ ಅಂತ ಹೇಳಿದ್ರಿ ಸರ್.
ಹೌದು ಸರ್, ಹೌದು ಸರ್,
ಈಗ ಈ ತರ ಒಂದು ಶೆಡ್ ಮಾಡಬೇಕು ಅಂದ್ರೆ ಏನ್ ಖರ್ಚು ಬರುತ್ತೆ ಸರ್?
ಹೌದು ಸರ್,
ಮತ್ತೆ ಇದು ಎಷ್ಟಡಿಯಿಂದ ಎಷ್ಟಡಿ ಶೆಡ್ ಇದೆ ನೀವು 100 ಮರಿ ಸಾಕ್ಬೇಕು ಅಂದ್ರೆ ಸರ್?
ಹೌದು ಸರ್. ಸರ್ ಈಗ ಹೆಂಗೆ ಅಂತಂದ್ರೆ ಮರಿ ಬಂದ್ಬಿಟ್ಟು ಈಗ 4 ಅಡಿ ಅಗಲ ಬಂದ್ಬಿಟ್ಟು ಮತ್ತೆ 6 ಅಡಿ ಉದ್ದ ಹಿಂಗಿಂಗೆ, ಅಂದ್ರೆ 6 ಅಡಿ 4 ಅಡಿ ಡಿಸ್ಟೆನ್ಸ್ಗೆ ಸುಮಾರು ಒಂದು 5 ಮರಿ ಮೇಯುತ್ತೆ ಸರ್. ಆ ಥರ ಒಂದು ಡಿಸ್ಟೆನ್ಸಲ್ಲಿ ನಾವು ಎಷ್ಟು ಒಟ್ಟು ಎಷ್ಟು ಮರಿ ಮೇಯುತ್ತೆ ಅಂತೇಳಿ ನಾವು ಅಂದಾಜು ತಗೊಂಡು ಒಟ್ಟು 17 ಅಡಿ ಅಗಲಕ್ಕೆ ಶೆಡ್ ಮಾಡ್ಕೊಂಡ್ರೆ ಸಾಕು ಸರ್. 17 ಅಡಿ ಅಗಲ ಒಟ್ಟು ನೀವು ಉದ್ದ ಎಷ್ಟು ನಿಮ್ಮ ಅನುಕೂಲ ಇದೆ ಮತ್ತೆ ನೀವು ಎಷ್ಟು ಮರಿ ಸಾಕಾಣಿಕೆ ಮಾಡ್ತಾ ಇದ್ದೀರಾ ಅನ್ನೋ ಆಧಾರದ ಮೇಲೆ ಸಾಕಾಣಿಕೆ ಇದನ್ನ ಶೆಡ್ನ ನಿರ್ವಹಣೆ ಮಾಡ್ಕೊಬೇಕು ಸರ್.
17 ಅಡಿ. ಹಾ,
ಆಮೇಲೆ ಈ ತರ ಮೇಲ್ ಮಾಡೋದ್ರಿಂದನೂ ಖರ್ಚು ಜಾಸ್ತಿ ಬರುತ್ತೆ. ಯಾಕೆಂದ್ರೆ ನಾವು ಗೇಜ್ ಕಬ್ಬಣಗಳು ಹಾಕ್ಬೇಕು, ಆ ತರ ಎಲ್ಲ ಮಾಡ್ಬೇಕು. ಅದೇ ನೀವು ಇಲ್ಲಿ ಪಕ್ಕದಲ್ಲಿ ಒಂದು ಈಗ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೀನಿ ನೋಡ್ಬೋದು, ಅದನ್ನ ಕೆಳಮಟ್ಟದಲ್ಲೇ ಮಾಡಿದೀನಿ. ಅಂದ್ರೆ ನಾವು ಕೆಳಗೆ ಓಡಾಡ್ತಿರ್ತೀವಿ, ಬಟ್ ಮರಿ ಮೇಲಿರುತ್ತೆ ಆ ತರ. ಒಟ್ಟು ಇದ್ರ ಮೂರ್ ಹಂತವಾಗೂ ಮಾಡ್ಕೊಂಡಿದ್ದೀನಿ ಸರ್ ಇಲ್ಲಿ ನಾನ್ ಶೆಡ್ನ. ಯಾಕೆಂತಂದ್ರೆ ಇಲ್ಲಿ ಬರ್ತಾನೆ ಇರ್ತಾರೆ, ಆಲ್ಮೋಸ್ಟ್ ಶೆಡ್ ನೋಡ್ತಾ ಇರ್ತಾರೆ, ವಿಸಿಟ್ ಮಾಡ್ತಾ ಇರ್ತಾರೆ, ಗೈಡೆನ್ಸ್ ಕೇಳ್ತಾ ಇರ್ತಾರೆ. ಆ ಒಂದು ಉದ್ದೇಶವಾಗಿ ಮೂರ್ ತರದ್ದು ಅವ್ರಿಗೆ ಚಾಯ್ಸ್ ಕೊಡ್ತೀನಿ. ಒಂದು ನೆಲದಲ್ಲೇ ಮೇಯ್ಸೋ ತರನು ಸೆಟ್ ಮಾಡಿದೀನಿ, ಒಂದು ಇನ್ನೊಂದು ಅದಕ್ಕಿಂತ ಅಪ್ಗ್ರೇಡ್ ಇದು ಫುಲ್ಲು ಅಟ್ಟ ಮಾದರಿ, ಅಂದ್ರೆ ನಾವು ಮೇಲಿರ್ತೀವಿ, ಮರಿನೂ ಮೇಲಿರುತ್ತೆ, ಆ ತರದ್ದೊಂದು ಇದ್ರಲ್ಲಿ ಒಟ್ಟು ಅವ್ರಿಗೆ ಬಂದವ್ರಿಗೆ ಇದ್ ಮಾಡ್ತಾ ಇದೀನಿ. ನಾವು ಆದಷ್ಟು ಶೆಡ್ಡಿಗೆ ಬಂಡವಾಳ ಹಾಕೋದಕ್ಕಿಂತ ಮರಿಗೆ ಬಂಡವಾಳ ಹಾಕೋದು ನನ್ನ ಪ್ರಕಾರ ಉತ್ತಮ ಸರ್ ಅದು. ಯಾಕೆಂತಂದ್ರೆ ಶೆಡ್ ಒಂದು ಸ್ಟ್ರಕ್ಚರ್ ಆಗಿ ಉಳಿದ್ಬಿಡುತ್ತೆ, ಮರಿ ನಮ್ಗೆ ಆದಾಯ ತಂದು ಕೊಡ್ತಾ ಇರುತ್ತೆ. ಹಾಗಾಗಿ ಸರ್.
ಕೊಡ್ತಾರೆ. ತುಂಬಾ ಲೋ ಕಾಸ್ಟ್ ಅಲ್ಲಿ ಅಂದ್ರೆ ಎಷ್ಟು ಖರ್ಚಾಗ್ಬೋದು ಸರ್ ಒಂದ್ 100 ಮರಿ ಮಾಡೋದಕ್ಕೆ ಶೆಡ್?
ಸರ್ ಈಗಿನ ರೇಟು ಎಲ್ಲ ಕನಿಷ್ಠ ನೋಡ್ಕೊಂಡ್ರು ಒಂದು 4 ಲಕ್ಷ ಅಂತೂ ಬೇಕೇ ಬೇಕು ಸರ್. 4ರಿಂದ 5 ಲಕ್ಷ ತನಕನೂ ಅದು ಕಾಸ್ಟ್ ತಗೊಂಡೇ ತಗೊಳುತ್ತೆ ಪ್ರತಿಯೊಂದು.
ಶೆಡ್ಗೆ.
ಹೌದು ಸರ್. ಈಗ ಕಬ್ಬಣ ಮೆಟೀರಿಯಲ್ಲು ಮತ್ತೆ ಮೇಯ್ನ್ ಈಗ ಫ್ಲೋರಿಂಗಿಗೆ ಎಲ್ಲ ಪ್ಲಾಸ್ಟಿಕ್ ಮ್ಯಾಟ್ಗೆ ಹೋಗ್ತಾ ಇರೋದ್ರಿಂದ ಅದು ಕಾಸ್ಟು ಎಲ್ಲ ಸ್ವಲ್ಪ ಜಾಸ್ತಿನೇ ಇದೆ.
ಹಾಂ
ಹಂಗಾಗಿ ಸರ್.
ಹಾಂ ಓಕೆ.
ಹಾಂ ಸರ್.
ಬಟ್ ಇದು ನೀವು ಹಳೆ ಕಾಲದಲ್ಲಿ ನಾವು ಮಾಡ್ತಿದ್ವಲ್ಲ ಸರ್, ಏನಿದು ಅಡಕೆ ಪಟ್ಟೆ, ಅದಕ್ಕಿಂತ ಇದು ಬೆಸ್ಟ್ ಅಂತೀರಾ?
ಹೌದು ಸರ್. ಅಲ್ಲಿಗೆ ಹೌದು, ಅಡಿಕೆ ದೆಬ್ಬೆ ಸರ್. ಅದು ಏನಂತಂದ್ರೆ ಈಗ ನಾವು ಯಾವಾಗ್ಲೂ ಮರಿ ಅಲ್ಲೇ ನಿಂತಿದ್ದ ಜಾಗದಲ್ಲೇ ನಿಂತಿರೋದ್ರಿಂದ ಅಡಿಕೆ ದೆಬ್ಬೆಯಲ್ಲಿ ಕಾಲ್ ಗೊರ್ಸು ಸ್ವಲ್ಪ ಅಗಲ ಬರುತ್ತೆ ಸರ್.
ಹ್ಮ್.
ಅದು ಈ ತರ ಗೊರ್ಸಿದಾಗುತ್ತೆ, ಅವಾಗ ಕಾಲ್ ಬೆಂಡ್ ಆಗೋದು ಆ ತರ ಚಾನ್ಸಸ್ ಎಲ್ಲ ಇರುತ್ತೆ.
ಹಾ.
ಮತ್ತೆ ಅಡಿಕೆ ದೆಬ್ಬೆ ಬೇಗನೆ ಕಟ್ಟಾಗೋ ಚಾನ್ಸಸ್ ಇದೆ ಸರ್ ಅದು. ಅವೆಲ್ಲ ನಾನು ನೋಡ್ಬಿಟ್ಟು ಮತ್ತೆ ಮರದಲ್ಲಿ ಮಾಡಿದಾಗ ಏನಾಗುತ್ತೆ, ಸಿಂಕ್ ಬರ್ತಾ ಇತ್ತು. ಬಟ್ ಮರದಲ್ಲಿ ಏನಪ್ಪ ನಮ್ಗೊಂದು ಇದು ಅಂತಂದ್ರೆ ಅದನ್ನ ಕ್ಲೀನ್ ಮಾಡ್ಬೇಕು ನಾವು ಅದನ್ನ. ಇದ್ರಲ್ಲಿ ಕ್ಲೀನಿಂಗ್ ಏನು ಅವಶ್ಯಕತೆ ಇರಲ್ಲ ಸರ್, ಅದ್ರಕದೆ ಎಲ್ಲ ಪೂರ್ತಿ ಕೆಳಗ್ ಬೀಳ್ತಾ ಇರುತ್ತೆ. ಮತ್ತೆ ಏನೇ ಇದೆಲ್ಲ ಕೆಳಗ್ ಬಿದ್ರು ನಾವು ಕೆಳಗಡೆ ನಾಟಿ ಕೋಳಿ ಬಿಟ್ಟಿರೋದ್ರಿಂದ ಅವು ತಿನ್ಕೊಂಡಿರ್ತವೆ. ಇದು ಅಲ್ಲೇ ಮೇಲ್ ನಿಲ್ಲೋದ್ರಿಂದ ಹುಳ ಆಗೋದು, ಆ ಹುಳುಗಳು ಮರಿಗೆ ಏನಾದ್ರು ಬಾಧೆ ಮಾಡೋದು, ಈ ತರ ಎಲ್ಲ ಚಾನ್ಸಸ್ ಇರುತ್ತೆ ಸರ್. ಹಂಗಾಗಿ. ಹಾಂ ಸರ್.
ಓಕೆ ಸರ್, ಈಗ ಫೈನಲ್ ಟಾಪಿಕ್.
ಹಾಂ ಸರ್. ಹೌದು ಸರ್.
ಓಕೆ ಸರ್, ಈಗ ಯಾರಾದರೂ, ನಾನು ಹೆಚ್ಚಾಗಿ ಏನು ಈ ಲಾಭದ ಬಗ್ಗೆ ಎಲ್ಲ ಜಾಸ್ತಿ ಮಾತಾಡಲ್ಲ ಸರ್ ಇಲ್ಲಿವರೆಗೂ.
ಹಾಂ ಸರ್. ಹೌದು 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 ಸರ್.
ಓಕೆ, ಏನಕ್ಕೆ ಕೇಳ್ತಾ ಇದ್ದೀನಿ ಅಂದ್ರೆ, ಯಾರಾದ್ರೂ ಒಬ್ರು ಮಾಡ್ತೀನಿ ಅಂತ ಒಂದು ಐಡಿಯಾ ಇರೋರ್ಗೆ ಒಂದು ಅಂದಾಜು ಸರ್, ಈ ತರ ಒಂದು 100 ನೀವು ಟಗರ ಹಾಕೊಂಡು ಇಲ್ಲ 100 ಕುರಿ ಸಾಕಾಣಿಕೆ ಮಾಡ್ಕೊಂಡ್ರೆ ಒಂದು ಅಂದಾಜು ಏನ್ ಸಿಕ್ಬೋದು ಸರ್?
ಹಾಂ ಸರ್. ಹೌದು ಸರ್. ಹಾಂ ಸರ್. ಹೌದು ಸರ್.
ಯಾಕಂದ್ರೆ ಎಲ್ಲ ಕೆಲವರೆಲ್ಲ ಈಗ ಮಾಡ್ತೀನಿ ಅಂದವರು ಇದಕ್ಕೆ ಆಲ್ಮೋಸ್ಟ್ ಯಾರಾದ್ರೂ ಒಬ್ರು ಇರ್ಲೇಬೇಕು, ಕರೆಕ್ಟ್ ಅಲ್ಲ ಸರ್?
ಹೌದು ಸರ್. ಹೌದೌದು ಸರ್. ಹೌದೌದು ಸರ್.
ಒಬ್ರಂತೂ ಬೇಕೇ ಬೇಕು.
ಹೌದೌದು ಸರ್.
ಹಾ, ಸೊ ಒಂದು ಅಂದಾಜು ಏನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಬೋದು ಸರ್, ಒಂದು ಅಂದಾಜು ಸರ್?
ಹಾಂ ಸರ್. ಸರ್ ಈಗ ಹೆಂಗೆ ಅಂತಂದ್ರೆ ಈಗ ಏನಾಗಿದೆ, ಮೊಬೈಲಲ್ಲೇ ಜಗತ್ತು ಸಿಗ್ತಾ ಇರೋದ್ರಿಂದ ಪೂರ್ತಿ ಎಲ್ಲ ಯೂಟ್ಯೂಬ್ನೇ ಪೂರ್ತಿ ಡಿಪೆಂಡ್ ಆಗಿದ್ದಾರೆ. ಆ ಉದ್ದೇಶವಾಗಿ ನೋಡ್ತಾ ಇರುವಾಗ ಅದೇನೋ ಗೊತ್ತಿಲ್ಲ, ಜನಗಳು ಯಾವುದೇ ಒಂದು ಶೆಡ್ ವಿಸಿಟ್ ಮಾಡಿದಾಗ ಈಗ ವಾಹಿನಿನರು ಹೋಗಿ ಶೆಡ್ನರ್ ಅವ್ರನ್ನೇನೋ ಒಂದು ಇಂಟರ್ವ್ಯೂ ಮಾಡಕ್ ಹೊರಟಾಗ ಕೇಳಿದ್ರೆ ಸಾಕು ಅವ್ರು ಹೇಳ್ತಾರೆ, ಅಯ್ಯೋ ಇದರಿಂದ ಲಕ್ಷ ಸಿಕ್ಬಿಡುತ್ತೆ, ಲಕ್ಷ ಸಿಕ್ಬಿಡುತ್ತೆ ಅಂತ ಹೇಳಿ ಬಹಳ ಒಂದು ಇದು ಗರ್ವದಲ್ಲಿ ಹೇಳ್ಕಂತಾರೆ.
ಹೌದು.
ಬಟ್ ಅದು ಬೇರೆಯವ್ರಿಗೆ ಅದು ಎಫೆಕ್ಟ್ ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ಅದು ನೋಡ್ದಾನ ಈಗ ನಾನ್ ನೋಡಿದೀನಿ ಅಂದ್ರೆ ನನ್ಗೆ ಅದ್ರ ಮೇಲೆ ಒಲವು ಬಂದೇ ಬರುತ್ತೆ.
ಖಂಡಿತ ಆಗುತ್ತೆ ಸರ್.
ಈಗ ಅಲ್ಲಿ ಸಿಗ್ತಾ ಐತೆ ಅಂದ್ರೆ ಹೌದು ಇರ್ಬೋದು ಅಂತ ಹೇಳಿ ಅಂತ. ಆ ತರ ಇದು ಲೈಫ್ ಸ್ಟಾಕ್ ಸರ್. ಇದು ಲೈಫ್ ಸ್ಟಾಕ್ ಇರೋದ್ರಿಂದ ಇದ್ರಲ್ಲಿ ಎಕ್ಸ್ಪೆಕ್ಟ್ ಮಾಡೋದು ಬಹಳನೇ ಕಷ್ಟ ಇದೆ. ಈಗ ನಾವು ವರ್ಷಕ್ಕೆ 4 ಬ್ಯಾಚ್ ಮಾಡ್ತೀವಿ ಅಂತಂದ್ರೆ 2 ಬ್ಯಾಚ್ ನಮ್ಮಲ್ಲಿ ಪ್ಲಸ್ ಆದ್ರೆ 2 ಬ್ಯಾಚ್ ಮೈನಸ್ ಆಗೇ ಆಗುತ್ತೆ ಸರ್. ಅದು ಆ ಎಲ್ಲಾದ್ನೂ ಸಮತೋಲನ ಮಾಡ್ಕೊಂಡು ನಾವು ಆದಾಯದ ಬಗ್ಗೆ ಮಾತಾಡ್ಬೇಕಾಗುತ್ತೆ. ಮತ್ತೆ ಇನ್ನೊಂದ್ ಏನಾಗಿದೆ ಸರ್, ಈಗ ನಿಮ್ಗೆ ಎಕ್ಸಾಂಪಲ್ ಕೊಡ್ಬೇಕು ಅಂದ್ರೆ ಒಂದ್ ಮರಿ 7,000 ತಗಂತೀವಿ ಅಂತಂದ್ರೆ 3 ತಿಂಗಳಿಗೆ 3,000 ಖರ್ಚು ಬರುತ್ತೆ ಸರ್. ಅದು ಒಟ್ಟು 10,000 ರೂಪಾಯಿ ಅಮೌಂಟ್ ಆಯ್ತು ಸರ್. ಅದು ಇದನ್ನ ನಾವು ಬಲ್ಕಲ್ಲಿ ಕೊಡ್ತೀವಿ ಅಂತಂದ್ರೆ ನಮಗ್ ಸಿಗೋದು 10,500. ಬಲ್ಕಲ್ಲಿ ಕೊಡ್ತೀವಿ ಅಂತಂದ್ರೆ ಅಲ್ಲಿಗೆ ನಮಗೆ 3 ತಿಂಗಳಿಗೆ ಸಿಕ್ಕಿರೋದು ಎಷ್ಟು ಸರ್ ಅಮೌಂಟ್? ಅದು 500 ರೂಪಾಯಿ 3 ತಿಂಗಳಿಗೆ ಲೆಕ್ಕ ಹಾಕ್ರಿ.
500 ರೂಪಾಯಿ.
ಅದನ್ನೇ ನಾವ್ ಇಲ್ಲಿ ಏನಾದ್ರೂ ಸಿಂಗಲ್ ಆಗಿ ಮಾರ್ಕಂತೀವಿ ಅಂದ್ರೆ 12,000 ಸಿಗುತ್ತೆ.
ಓ,
ಅವಾಗ ನಮ್ಗೆ ಮರಿಗೆ ತಿಂಗಳಿಗೆ 500 ರೂಪಾಯಿ ಉಳಿಯುತ್ತೆ. ಅದು ಕರೆಕ್ಟ್ ನಾವೇ ಮಾರ್ಕೊಳೋದ್ರಿಂದ, ಅಂದ್ರೆ ತಂದು ಯಾರೇ ಆಗ್ಲಿ ಈಗ 100 ಮರಿ ತಗೊಂಬಂದು ಯಾರ ಕೈಲಾದ್ರೂ ಒಬ್ರ ಕೈಲಿ ಬಿಟ್ಟಿವಿ ಅಂತಂದ್ರೆ ಸಾಕ್ ಬಿಡ್ತಾರೆ. ಬಟ್ ಅದನ್ನ ಮಾರಾಟ ಮಾಡಿದಾಗ ಮಾತ್ರ ನಾವು ಜಯಿಸ್ತಾನೆ ಬಿಟ್ರೆ ಸಾಕಾಣಿಕೆ ಮಾಡೋದ್ರಿಂದ ಜಯಿಸಕ್ ಆಗಲ್ಲ ಸರ್ ಇದ್ರಲ್ಲಿ. ಯಾಕೆಂತಂದ್ರೆ ತಗೊಳೋರು ರೇಟ್ ಫಿಕ್ಸ್ ಮಾಡಲ್ಲ, ನಾವ್ ರೇಟ್ ಫಿಕ್ಸ್ ಮಾಡಿ ನಾವ್ ಕೊಟ್ವಿ ಅಂತಂದ್ರೆ ಮಾತ್ರ ನಮ್ಗೆ ಇದ್ರಲ್ಲಿ ಲಾಭ ಐತೆ ಬಿಟ್ರೆ ಯಾರೋ ತಾಣದಕ್ಕೆ ನಾವು ಕೊಡ್ತಾ ಇದೀವಿ ಅಂತಂದ್ರೆ ಅದ್ರಲ್ಲಿ ಲಾಭ ಇಲ್ಲ ಸರ್ ಇದ್ರಲ್ಲಿ. ಆ ತರ ಇದೆ.
ಲಾಭ ಇಲ್ಲ.
ಹೌದು ಸರ್. 500 ರೂಪಾಯಿ ಈಗ 3 ತಿಂಗಳಿಗೆ ಸಿಗ್ತಾ ಇದೆ ಅಂತಂದ್ರೆ ಅದು ನಾವ್ ಇನ್ವೆಸ್ಟ್ಮೆಂಟು ಮತ್ತೆ ಅದ್ರಲ್ಲಿ ಯಾವ್ದಾದ್ರು ಒಂದ್ ಮರಿ ಹೋಯ್ತು ಅಂತಂದ್ರೆ ಅದು ಇಲ್ಲ ಸರ್, ಅದು ಅಮೌಂಟು ಇಲ್ಲ, ಆ ತರ ಆಗುತ್ತೆ.
ಅದು ಇಲ್ಲ.
ಮೇನ್ ಸಾವಿನ ಪ್ರಮಾಣ ಕಡಿಮೆ ಮಾಡ್ಕೊಬೇಕು. ಆಮೇಲೆ ಮೇನ್ ಮಾರಾಟ ಕಲ್ತ್ಕೊಬೇಕು ಸರ್. ನಾವು ಈಗ ಹೋಗಿ ಫೀಲ್ಡ್ಗೆ ಹೋಗಿ ಮಾರೋದಕ್ಕೆ ರೆಡಿ ಇರಬೇಕು. ಈಗ ನಾ ಪ್ರತಿ ಒಂದ್ 2-3 ವಿಡಿಯೋದಲ್ಲೂ ಹೇಳಿದೀನಿ ಸರ್ ಅದು. ಈಗ ಸಂತೆಗಳಲ್ಲಿ ತರಕಾರಿನ ಹೋಗಿ ನಿಂತ್ ಮಾರ್ತೀವಿ, ಅದಕ್ಕೆ ರೆಡಿ ಇರ್ತೀವಿ. ಅಥವಾ ಹೋಗಿ ಯಾವ್ದೋ ಒಂದು ಮಾರ್ಕೆಟಿಂಗ್ ಇದಕ್ಕೆ ಬಿಸ್ನೆಸ್ ಇದಕ್ಕೆ ಸೇರಿರ್ತೀವಿ, ಅಲ್ಲಿ ಮಾರೋದಕ್ಕೆ ರೆಡಿ ಇರ್ತೀವಿ. ಬಟ್ ಇವನ್ನ ಮಾರ್ಕೆಟಿಂಗ್ ಮಾಡೋದಕ್ಕೆ ಹಿಂಜರಿತೀವಿ, ಇದೇನಪ್ಪ ಏನ್ ಅನ್ಕೊಂತಾರೋ ಏನೋ ಅಂತ ಹೇಳಿ. ನಾವು ಹೋಗಿ ಮಾರ್ಕೆಟಿಂಗ್ ಮಾಡ್ಬೇಕು ಸರ್. ಇದು ನಿಂತ್ಕೊಂಡು ಅವ್ರಿಗೆ ಪರಿಚಯಿಸ್ಬೇಕು, ಅವಾಗ ಮಾತ್ರನೇ ಇದ್ರ ಬಗ್ಗೆ ಅವ್ರಿಗೆ ಒಲವು ಬರುತ್ತೆ ಸರ್.
ಸೊ ನಿಮ್ ಪ್ರಕಾರ ನೀವೇ ನಿಂತು ಮಾಡಿದ್ರೆ ಒಂದ್ ಮರಿಗೆ ತಿಂಗ್ಳಿಗೆ 500 ರೂಪಾಯಿಗೆ ಏನ್ ಮೋಸ ಇಲ್ಲ, ಆರಾಮಾಗಿ.
500 ರೂಪಾಯಿ ಉಳಿಸ್ಕೊಂಬೋದು ಸರ್, ಇದ್ರಲ್ಲಿ ಮೋಸ ಏನಿಲ್ಲ. ಮತ್ತೆ ಅದೇ ಹೇಳಿದ್ನಲ್ಲ ಸರ್, ಇದಕ್ಕೆ ನಾವು ಶ್ರಮ ಪಟ್ಟು ನಾವ್ ಇದಕ್ಕೆ ಟೈಮ್ ಕೊಡ್ತೀವಿ ಅನ್ನೋದಾದ್ರೆ ಅದು ನಮಗೆ ಖಂಡಿತವಾಗ್ಲೂ ಆದಾಯ ಗಳಿಸ್ಕೊಡುತ್ತೆ. ನಾವು ನಿರ್ಲಕ್ಷ್ಯದಿಂದ ಏನೋ ಫೀಡ್ ಹಾಕಿದ್ವಿ, ಮೇವ್ ಹಾಕಿದ್ವಿ, ಮೇವಿತ್ತು ತಂದ್ ಹಾಕಿದ್ವಿ, ನಾವು ನಮ್ಮ ಪಾಡಿಗೆ ನಾವ್ ಇದ್ವಿ ಅಂತಂದ್ರೆ ಮಾರೋ ಟೈಮಲ್ಲಿ ಯಾರೋ ಬಂದ್ ಲಾಭ ಮಾಡ್ಕೊಂಡು ಹೋಗ್ತಾವ್ರ ಸರ್ ಅಷ್ಟೇ.
ಅದ್ ನಿಜ ಸರ್.
ಹೌದು ಸರ್,
ಅದನ್ನ ಹೇಳ್ತಾರಲ್ಲ, ಬಡ್ದ ಅದ್ ಯಾರಿಗೋ ಬಾಯಿಗೆ ಹಾಕಿದ್ರು ಅಂತ, ಹಂಗಾದಂಗ ಆಗತ್ತೆ
ಹೌದು ಸರ್, ಹೌದೌದು. ಈಗ ಅವ್ರದ್ದು ಈಗ ನಾವು ಮಾತಾಡಕ್ಕಾಗಲ್ಲ, ಅವ್ರದ್ದು ಅದು ಅವ್ರದ್ದು ವೃತ್ತಿ, ಅವ್ರ ವೃತ್ತಿ ಇರೋದ್ರಿಂದ ಅವ್ರಿಗೆ ಅದ್ ಬೇಕೇ ಬೇಕು.
ವೃತ್ತಿ.
ಬಟ್ ಅದ್ ನಮಗೂ ಸ್ವಲ್ಪ ಉಳಿಸ್ಕೊಂಡು ಅವ್ರಿಗೂ ಉಳಿಸ್ಬೇಕು, ಹಂಗಾಗಿ.
ಖಂಡಿತ. ಸೊ ಒಂದ್ 500 ರೂಪಾಯಿ ಹೋಗಿ ಏನ್ ಮೋಸ ಇಲ್ಲ, ನಾವೇನ್ ನಿಂತ್ ಮಾರಿದ್ರೆ ಅಪ್ಪಿ ತಪ್ಪಿ ನೀವ್ ಹೇಳ್ದಂಗ ಹಂಗೇನೋ ರೋಗ ಬಂತು ಹೋಯ್ತು ಅಂದ್ರೆ ನೀವ್ ಒಂದ್ ತಿಂಗಳದ್ ಲಾಭ ಎಲ್ಲ ಅಲ್ಲೇ ಹೋಯ್ತು.
ಹೌದೌದು ಸರ್, ಮಾರಿದ್ರೆ ಹೌದು ಸರ್. ರೋಗ ಬಂದು ಹೋದ್ರೆ ಹೌದು ಸರ್, ಅಲ್ಲೇ ಅಲ್ಲೇ ಹೊರಟೋಗುತ್ತೆ ಸರ್, ಹಂಗಾಗಿ.
ಹೌದು, ಅದಕ್ಕೆ ನೀವ್ ಹೇಳಿದ್ದು ಅನ್ಸುತ್ತೆ 2 ಪ್ಲಸ್ 2 ಮೈನಸ್ ಅಂತ.
ಹೌದು ಸರ್, 2 ಮೈನಸ್ ಆಗೇ ಆಗುತ್ತೆ ಸರ್. ಅದು 2 ಬ್ಯಾಚಲ್ಲಿ ಒಟ್ಟು 4 ವರ್ಷಕ್ಕೆ 4 ಬ್ಯಾಚ್ ಮಾಡ್ತೀವಿ ಅಂದ್ರೆ 2 ಪ್ಲಸ್ ಇರುತ್ತೆ, 2 ಮೈನಸ್ ಇರುತ್ತೆ ಸರ್.
ಹಾ,
ಅದನ್ನ ಬ್ಯಾಲೆನ್ಸ್ ಮಾಡಿ ನಾವೇನು ಲಾಭಾಂಶ ತೆಗಿತೀವಿ ಅದು ಕರೆಕ್ಟ್ ಲಾಭ ಸರ್ ಅದು. ಈಗ ನಮಗೆ ಈ ತಿಂಗಳಲ್ಲಿ 1 ಲಕ್ಷ ಲಾಭ ಬಂದಿದ್ರೆ ಮುಂದಿನ ತಿಂಗಳಿಗೆ -1 ಲಕ್ಷ ಆಗ್ಬೋದು ಅದು.
ಹೌದು, ಖಂಡಿತ.
ಅದೆಲ್ಲಾನು ಬ್ಯಾಲೆನ್ಸ್ ಮಾಡಿ ನಮ್ಗೆ ಇಷ್ಟು ಲಕ್ಷ ಲಾಭ ಬಂದಿದೆ ಅನ್ನೋದು ಅದು ಮೇನ್ ಸರ್ ಅದು. ಮತ್ತೆ ಈಗ ನಾವು ಒಂದು 100 ಮರಿಗೆ ನಾವು ಇದನ್ನ ಕನ್ವರ್ಟ್ ಮಾಡ್ಕೊಂಡು ನಾವು ಮಾಡ್ತೀವಿ ಅನ್ನೋ ಒಂದು ಅಂದಾಜಿದ್ರೆ ಒಂದು 50,000 ರೂಪಾಯಿ ನಾವು ತಿಂಗಳ ನಾವು ಇದನ್ನ ಗಳಿಕೆ ಮಾಡ್ಕೊಂಡು ಹೋಗ್ಬೋದು ಸರ್ ಅದು. ಬಟ್ ನಾವು ಮರಿ ಸಾಯ್ದಂಗೆ ನೋಡ್ಕೊಬೇಕು. ಮೇಯ್ನ್ ಆಗಿ ಗ್ರೋತ್ ಬಗ್ಗೆ ನಾವು ಕಾನ್ಸಂಟ್ರೇಷನ್ ಮಾಡ್ಬೇಕು ಸರ್ ಅದು. ನಾವು ಮರಿ ಹೆಂಗ್ ಬರ್ತಾ ಇದೆ ಅಂತ ಗೊತ್ತಾಗ್ಬೇಕು ಅಂತಂದ್ರೆ ಯಾವ್ದಾದ್ರು ಸೆಲೆಕ್ಟೆಡ್ ಪೀಸ್ನಾಗ್ಲಿ ನೀವು ತೂಕಕ್ಕೆ ಹಾಕಿ ನೋಡೋದ್ರಿಂದ, ಈಗ ನಮ್ಮ ಮನೆಗೆ ನಾನು ನಮ್ಮ ಮನೆಯವ್ರು ಇಬ್ಬರೇ ಸರ್ ಇರೋದು. ನಮ್ಮಮ್ಮ ನನ್ನ ತಂಗಿ ಇದ್ರು ಇಷ್ಟು ದಿನ ಸಪೋರ್ಟ್ಗೆ, ಅವ್ರೀಗ ಊರಿಗೆ ಹೋಗಿದ್ದಾರೆ. ಈಗ ನಾನು ನಮ್ಮ ಮನೆಯವ್ರು ಇಬ್ಬರೇ ಮೇಂಟೈನ್ ಮಾಡ್ತಿದೀವಿ. ಆದ್ರೂ ಕೂಡ 150 ಮರಿ ಶೆಡ್ ಅಲ್ಲಿ ಇದಾವೆ. 150 ಮರಿನೂ ಕೂಡ ಪ್ರತಿ 15 ದಿನಕ್ಕೊಂದ್ಸಲಿ ತೂಕ ಮಾಡ್ತೀವಿ, ರೇಷಿಯೋ ಚೆಕ್ ಮಾಡ್ತೀವಿ ಸರ್. ಅದು ಮೌಲ್ಯಮಾಪನ ಅಂತಾನೆ ಹಾಕಂತೀವಿ. ಮತ್ತೆ ಮೇಯ್ನ್ ಆಗಿ ಇಲ್ಲಿ ಏನು ತಪ್ಪು ಮಾಡ್ತಿದಾರೆ ಅಂತಂದ್ರೆ ಲೆಕ್ಕ ಇಡ್ತಾ ಇಲ್ಲ ಸರ್ ಅದು. ಶೆಡ್ ಮಾಡಿರೋರು ಯಾರು ಲೆಕ್ಕ ಇಡ್ತಾ ಇಲ್ಲ. ಲೆಕ್ಕ ಇಡ್ಬೇಕು ಸರ್ ಪ್ರತಿಯೊಂದನು. ನಮ್ಮ ಮರಿಗೆ ಏನ್ ತಿಂತಾ ಇದೆ, ಎಷ್ಟು ಖರ್ಚು ಬರ್ತಾ ಇದೆ ಮರಿಗೆ ದಿನಕ್ಕೆ, ತಿಂಗಳಿಗೆ ಎಷ್ಟು ಖರ್ಚಾಗುತ್ತೆ, ಮತ್ತೆ ನಾವು ಕೊಟ್ಟಾಗ ನಮ್ಗೆ ಎಷ್ಟು ಉಳಿತಾ ಇದೆ, ಅವಾಗ ಮಾತ್ರನೇ ನಮ್ಗೆ ಲಾಭಾಂಶ ಸಿಗುತ್ತೆ. ನಾವ್ ಹೆಂಗ್ ಗೆಸ್ ಮಾಡಿರ್ತೀವಿ, ಏನೋ ಒಂದ್ 50,000 ಕಾಳು ತಂದಿದೀವಿ, ಮರಿಗೆ ಹಾಕಿದ್ವಿ, ಇಷ್ಟು ಬಂತು, ಅದನ್ನ ಲೆಕ್ಕ ಇಟ್ಟರೆ ಅದು ಬರಲ್ಲ ಸರ್ ಅದು. ಅದು ಯಾವ್ದೇ ಕಾರಣಕ್ಕೂ ಅದ್ ಲೆಕ್ಕ ಸಿಗಲ್ಲ. ಆ ತರ ಲೆಕ್ಕ ಇಟ್ಟಾಗ ನಮ್ಗೆ ಲಾಭಾಂಶ ಬರುತ್ತೆ ಸರ್.
ಹೌದು.
ಹಂಗಾಗಿ ಒಂದ್ ಮರಿಗೆ 500 ರೂಪಾಯಿ ಒಟ್ಟು ನನ್ನ ಪ್ರಕಾರ ಉಳಿಯುತ್ತೆ ಸರ್ ಅದು.
ಹ್ಮ್ ಹ್ಮ್ ಉಳಿಯುತ್ತೆ.
ಹೌದು ಸರ್,
100 ಮರಿ ಅಂದ್ರೆ ಸರ್ ಒಂದು ಅಂದಾಜು 50,000ದವರೆಗೂ ಒಂದ್ ತಿಂಗಳಿಗೆ.
50,000 ಬರುತ್ತೆ ಸರ್ ಅದು. ನಮಗೆ ಇದು ಪಿಚ್ಗೆ ನಾವೇ ನಿಂತು ಮಾಡ್ಬೇಕು ಸರ್.
ಬಟ್ ಏನಂದ್ರೆ ಖುದ್ದಾಗ್ ನಾವೇ ನಿಂತು ಮಾಡ್ಬೇಕು. ಹೌದು, ಯಾರನ್ನೋ ಒಬ್ಬನ್ ಕೆಲ್ಸಕ್ಕೆ ಇಟ್ಬಿಟ್ರೆ ಅಲ್ಲೇ ಹೋಯ್ತು.
ಲೇಬರ್ it ಸರ್ ಅಲ್ಲೇ ಹೋಯ್ತದು.
ಹೌದು
ಲೇಬರ್ ಇಟ್ರೆ ಅದು ಅವ್ರಿಗೆ ಅಲ್ಲೇ ಹೊರಟೋಗುತ್ತೆ ಸರ್ ಅದು. ಏನ್ 15 ಮೂರ್ಲ 45, 15,000 ಅನ್ನೋದ್ರು ಮಿನಿಮಮ್ ಇದ್ದೇ ಐತೆ ಸರ್. ಈಗ 45,000 ಅವ್ರಿಗೆ ಅಲ್ಲೇ ಹೋಯ್ತು ಸರ್.
ಹೌದು,
ಹಂಗಾಗಿ
ಖುಷಿ ಆಯ್ತು ಸರ್.
ಹಾಂ ಸರ್.
ಏನಾಗ್ಬಿಡುತ್ತೆ ಅಂದ್ರೆ ಎಲ್ಲ ಈಗ ಈ ಆಕ್ಚುಲಿ ಯೂಟ್ಯೂಬ್ ಇಂದ ಉಪಯೋಗ ಆಗೋದಕ್ಕಿಂತ ದುರುಪಯೋಗ ಆಗ್ತಿರೋದೇ ಜಾಸ್ತಿ ಸರ್.
ಹಾಂ ಸರ್. ಹಾಂ ಸರ್.
ಸುಮ್ನೆ ಒಂದಷ್ಟು ಹೈಪ್ಗೆ ನಾನು 50 ಲಕ್ಷ ಮಾಡಿದೆ, 20 ಲಕ್ಷ ಮಾಡಿದೆ, 30 ಲಕ್ಷ ಮಾಡಿದೆ ಕುರಿಲಿ ಅಂತ ಹೇಳ್ತಾರೆ.
ಹೌದು
ನೀವು ನಿಜವಾಗ್ಲೂ ಇಷ್ಟು ನೀಟಾಗಿ ಏನ್ ಅದ್ರದ್ದು ಆಗು ಹೋಗುಗಳು ಪ್ರತಿಯೊಂದು ಡೀಟೇಲ್ ಆಗಿ ಹೇಳಿದ್ದು ತುಂಬಾನೇ ಖುಷಿ ಆಯ್ತು ಸರ್.
ಹೌದು ಸರ್. ಹಾಂ ಸರ್.
ಇನ್ನು ಈಗಿರೋ 150 ಮರಿಗಳು ಒಂದ್ 300-400 ಮರಿಗಳಾಗ್ಲಿ, ಇನ್ನು ಈ ತರ ಒಂದ್ 2 ಶೆಡ್ ಮಾಡೋ ಅಂತ ಶಕ್ತಿ ಭಗವಂತ ಕೊಡ್ಲಿ ಸರ್.
ಹಾಂ ಸರ್. ಹಾಂ, thanks sir.
ನಿಮ್ ಎಲ್ಲಾ ಕಾರ್ಯಕ್ಕೂ ಯಶಸ್ಸು ಸಿಕ್ಲಿ. ಇನ್ನೂ ಒಂದಷ್ಟು ಜನಕ್ಕೆ ಈ ತರ ಮಾರ್ಗದರ್ಶನ ಕೊಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೋಡಿದ್ರಲ್ಲ ವೀಕ್ಷಕರೇ ಯಾವ ತರ ಇತ್ತು ಅಂತ. ಸೊ ಕುರಿ ಮಾಡ್ಬೇಕು ಅಂದ್ರೆ ನೀವ್ ಈ ತರ ನೀವ್ ನಿಂತ್ರೆ ಮಾತ್ರ ಆಗೋದು. ಯಾರೋ ಒಬ್ರು ಕೆಲ್ಸಕ್ಕೆ ಇಟ್ಕೊಂತೀನಿ, ಅವ್ರು ನೋಡ್ತಾರೆ, ಒಂದ್ 15,000 ಅವ್ರು ಕೊಟ್ರೆ ನಡೆಯುತ್ತೆ ಅಂದ್ರೆ ಖಂಡಿತ ಆಗಲ್ಲ. ಒಂದು ಕುರಿ ಏನಾದ್ರು ನಿಮ್ಗೆ ಏನಾದ್ರು ರೋಗ ಬಂದು ಹೋಯ್ತು ಅಂದ್ರೆ ನೀವು ಮಾಡಿದ ಲಾಭ ಎಲ್ಲ ಶೂನ್ಯ ಆಗ್ಬಿಡುತ್ತೆ. ಸೊ ಕುರಿ ಸಾಕಕ್ ಮುಂಚೆ ದಯವಿಟ್ಟು ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ಯೋಚನೆ ಮಾಡಿ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika Baduku ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ.